ಕಣ್ ಕಣ್ಣ ಸಲಿಗೆ ನೋಡಿ ನಮ್ಮ ಹೃದಯ ಕದ್ಬಿಟ್ಟಿದ್ರು ಇವಾಗ. ನಾನ್ ಮಾತ್ರ ಅಲ್ಲ, ಇಡೀ ಕ್ಲಾಸ್ ಹುಡುಗಿರ್ದು. So over to you, all the very best, look so promising. So ನಮ್ಮ ಹೀರೋ ಈಗ ಸಿನಿಮಾದ ಬಗ್ಗೆ ಮಾತಾಡ್ತಾರೆ.
ಎಲ್ರಿಗೂ ನಮಸ್ಕಾರ. ಆ, ಎಲ್ಲ ಪತ್ರಿಕಾ ಹಾಗೂ ಮಾಧ್ಯಮ ಮಿತ್ರರಿಗೂ ನಮಸ್ಕಾರ. ಆ, ಮೊದಲನೇದಾಗಿ ಪಿ ಆರ್ ಒ ನಾಗೇಂದ್ರ ಸರ್ಗೆ ನಾನು thanks ಹೇಳಕ್ಕೆ ಇಷ್ಟಪಡ್ತೀನಿ ಟ್ರೇಲರ್ ಲಾಂಚ್ ಮಾಡೋದಕ್ಕೆ. ಅವರು ಒಂದು ಮಾತು ಹೇಳಿದ್ರು, ಒಂದು ಒಳ್ಳೆ ಕೆಲಸ ಒಂದು ಒಳ್ಳೆ ಶ್ರದ್ಧೆ ಭಕ್ತಿಯಿಂದ ಮಾಡಿದ್ರೆ ಆ, ಜನ ಕೈ ಹಿಡಿತಾರೆ, ದೇವ್ರ ಕೈ ಹಿಡಿತಾರೆ ಆ, ಅಂತ ಅವತ್ತು ಹೇಳಿದ್ರಿ. Thank you sir. And ಹಾಗೆ ಆ, ನಮ್ಮ ನಿರ್ಮಾಪಕರು ಆಮ್, ಆ, ಸಾಗರ್ ಸರ್ ಫಸ್ಟು ಸಿನಿಮಾ ಶುರು ಮಾಡಿದ್ದು. ಫಸ್ಟ್ ನನಗೆ ಅಡ್ವಾನ್ಸ್ ಆಗಿದ್ದು ಅವರಿಂದ. ಸೊ thank you sir ಬಂದಿದ್ದಕ್ಕೆ. ಒಂದು ಫಸ್ಟ್ ಶೆಡ್ಯೂಲ್ ಅಂತ ನಾವೇನು ಮಾಡಿದ್ವಿ, ಅವರು ತುಂಬ ಸಪೋರ್ಟಿವ್ ಆಗಿದ್ದರು. ಅವ್ರ ತಂದೆಯವರಾಗಿರ್ಬೋದು, ಅವರಾಗಿರ್ಬೋದು. So thank you sir, thank you so much. ಹಾಗೂ ಆ, ನಮ್ಮ ನಿರ್ಮಾಪಕರಾದ ಆ, ಪ್ರದೀಪ್ ಸರ್, ಹೇಳ್ಬೇಕಂದ್ರೆ ಒಂದು ರೈತರ ಕುಟುಂಬದಿಂದ ಬಂದಿರೋದು. ಒಂದು ಸಿನಿಮಾ ತುಂಬ ಪ್ಯಾಷನೇಟ್ ಆಗಿ ಮಾಡಬೇಕು, ಪುನೀತ್ ಅವ್ರಿಗೆ ಒಂದು ಸಪೋರ್ಟ್ ಮಾಡಬೇಕು, ನಮ್ಮ ಡೈರೆಕ್ಟರ್ ಸರ್ಗೆ ಸಪೋರ್ಟ್ ಮಾಡ್ಬೇಕಂತ ತುಂಬ ಒಂದು ಪ್ಯಾಷನೇಟ್ ಆಗಿ ಸಿನಿಮಾ ಮಾಡಿದ್ದಾರೆ. ಏನೇ ಒಂದು ಕಷ್ಟ ಬಂದರು, ಏನೇ ಒಂದು ಅಡಚಣೆಗಳು ಬಂದ್ರು, ಇಲ್ಲ ಸರ್ ಮಾಡೋಣ, ಮುಗ್ಸೋಣ, ಚೆನ್ನಾಗಿ ಮಾಡೋಣ ಅಂತ. ಅದಕ್ಕೆ I think ಒಂದು ಸಾಕ್ಷಿ ಆ, ಇಲ್ಲಿ ಕಾಣ್ತಾ ಇದೆ ಸ್ಕ್ರೀನ್ ಮೇಲೆ. ಎಲ್ಲೂ ಒಂಥರ ಕಾಂಪ್ರಮೈಸ್ ಇಲ್ಲದೆ ಒಂದು ಮಂಗಳೂರು ಹಾರ್ಬರ್ ಅಲ್ಲಿ ಶೂಟ್ ಮಾಡಬೇಕು, ಆಮೇಲೆ ಅರಸೀಕೆರೆಯಲ್ಲಿ ಶೂಟ್ ಮಾಡಬೇಕು ಅಂದಾಗ ಇಲ್ಲ ಮಾಡೋಣ, ಸಿನಿಮಾಗೆ ಏನೇನು ಬೇಕು ಅದೆಲ್ಲ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡಿದ್ದಾರೆ. ಸೊ ಅವರಿಗೆ ತುಂಬಾ thanks ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಇವತ್ತು I think Kannada cinema ತುಂಬಾ ಸಿನಿಮಾಗಳು ಬರ್ತಾ ಇದೆ. ಆ, ನಿರ್ಮಾಪಕರು ಉಳಿಬೇಕು. ಅವರು ಪಾಪ ತುಂಬಾ ಕಷ್ಟಪಟ್ಟು ಆ, ತುಂಬಾ ಒಂದು ಇದರಿಂದ ದುಡ್ಡು ತಂದಿರ್ತಾರೆ. ಸೊ ಅವ್ರು ಉಳಿಬೇಕು ಆ, ಕನ್ನಡ ಚಿತ್ರರಂಗದಲ್ಲಿ. ಅವ್ರು ಉಳಿದ್ರೆ ಖಂಡಿತ ಈ ಮುಂದೆ ಒಳ್ಳೊಳ್ಳೆ ಸಿನಿಮಾಗಳು ಮಾಡ್ತಾರೆ. ಸೊ ದಯವಿಟ್ಟು ಸಿನಿಮಾ ರಿಲೀಸ್ ಆದ್ಮೇಲೆ ಅವ್ರ ಕೈ ಹಿಡೀರಿ, ಸಿನಿಮಾ ನೋಡಿ ಅಂತ ಕೇಳ್ಕೊಂತೀನಿ. ಹಾಗೆ ನಮ್ಮ ಡೈರೆಕ್ಟರ್ ಸರ್ ಪುನೀತ್ ಸರ್ ಅವರಿಗೆ ಒಂದು thanks ಹೇಳಕ್ಕೆ ಇಷ್ಟಪಡ್ತೀನಿ. ಸುಮ್ಮನೆ ಸರ್ ಅದೇ ನಲ್ಲಿ ಕೂತ್ಬಿಟ್ಟಿದ್ದೀರಾ, ತಲೆ ಮೇಲೆ ಕೈ ಹಾಕೊಂಡು, ಇನ್ನೂ ಸಿನಿಮಾ ರಿಲೀಸ್ ಆಗಿಲ್ಲ, ಇರಿ, ಆಲ್ರೆಡಿ ಖುಷಿ ಖುಷಿಯಾಗಿರಿ ಇವತ್ತು. ಸೊ ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ಆ, ಪುನೀತ್ ಸರ್ I think ಬಂದು ಫಸ್ಟ್ ನನಗೆ ಕತೆ ಹೇಳಿದಾಗ ಭಾಳ ಇಷ್ಟ ಆಯಿತು. ಒಂದು ಎರಡು ಶೇಡ್ ಇದೆ ನನಗೆ ಈ ಸಿನಿಮಾನಲ್ಲಿ. ಸೊ ಒಂದು ಒಂದು ಮಫ್ತಿನಲ್ಲಿ ಇರ್ತೀನಿ ಆ್ಯಂಡ್ ಒಂದು ಪೊಲೀಸ್ ಇನ್ಸ್ಪೆಕ್ಟರ್ ಆಗಿಯೂ ಇರ್ತೀನಿ. ಸೊ ಒಂದು ಕ್ರೈಮ್ ಬೇಸ್ಡ್ ಥ್ರಿಲ್ಲರು. ಆಮೇಲೆ ಅವ್ರು ಹೇಳ್ದಂಗೆ ಲಾಸ್ಟ್ ಒಂದು ಟೆನ್ ಮಿನಿಟ್ಸು ಅದೊಂದು ಒಂದು ಕಂಪ್ಲೀಟ್ ಒಂದು ಕಿಲ್ಲಿಂಗ್ ಬೇಸ್ಡ್ ಇದು ಬರುತ್ತೆ. ಸೊ ಅವರು ಅಷ್ಟೇ, ಆ, ಪ್ರತಿಯೊಂದು ಪ್ರತಿಯೊಂದನ್ನು ತುಂಬ ಸೂಕ್ಷ್ಮವಾಗಿ, ಆ, ಬರೀ ನನ್ನ ಕೆಲಸ ಸುಮ್ಮನೆ ಮಾಡಿ ಮುಗಿಸ್ಕೊಂಡು ಹೋಗ್ಬಿಡ್ತೀನಿ ಅಂತ ಬರ್ತಿಲ್ಲ. ಇದ್ರಲ್ಲಾಗಿರ್ಬೋದು, ಡೈಲಾಗ್ಸಲ್ಲಿ ಆಗಿರ್ಬೋದು, ಮೇಕಿಂಗಲ್ಲಿ ಆಗಿರ್ಬೋದು ಆ್ಯಂಡ್ ರೀ ರೆಕಾರ್ಡಿಂಗಲ್ಲಿ ಆಗಿರ್ಬೋದು, ಸಾಂಗ್ ಕಂಪೋಸಿಂಗಲ್ಲಿ ಆಗಿರ್ಬೋದು, ಪ್ರತಿಯೊಂದು ಕೆಲಸದಲ್ಲೂ ಒಬ್ಬ ಡೈರೆಕ್ಟರ್ ಯಾವ ಥರ ಇರಬೇಕು, I think ಆ ಥರ ಒಂದು ಡೆಡಿಕೇಟೆಡ್ ಆಗಿ ತುಂಬ ಕೆಲಸ ಮಾಡಿದ್ದಾರೆ. ಸೊ ಅವ್ರಿಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೂ ನಮ್ಮ ಸಿನಿಮಾದ ಕೋ ಡೈರೆಕ್ಟರ್ ಅಂತಲೂ ಹೇಳ್ಬೋದು, ಪ್ಲಸ್ ಡೈಲಾಗ್ ರೈಟರ್ ಅಂತಲೂ ಹೇಳ್ಬೋದು, ಆ್ಯಕ್ಟರ್ ಅಂತಲೂ ಹೇಳ್ಬೋದು. ಇಲ್ಲ ಆ್ಯಕ್ಟು ಮಾಡಿದ್ದಾರೆ. ಸೊ I think ಒಂದು multi talented voice over artist. So all in one, ಐದೈದು ಇದು ಮಾಡಿದ್ದೀರಾ. ಸೊ I think ಆರ್ಯ ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ಒಂದು ಮಲ್ಟಿ ಟ್ಯಾಲೆಂಟ್ ಪರ್ಸನ್ ಅಂತಾನೆ ಹೇಳ್ಬೋದು. ಆ, ನಮ್ಮ I think ಒಂದು ದೊಡ್ಡ ಶಕ್ತಿ ನಮ್ಮ ಸಿನಿಮಾಗೆ. I think been a very very big strength ಅಂತಾನೆ ಹೇಳ್ಬೋದು. ಯಾಕಂದ್ರೆ ತುಂಬಾ ಸಪೋರ್ಟಿವ್ ಆಗಿದ್ದಾರೆ. ಯಾಕಂದ್ರೆ ಒಂದು ಸಿನಿಮಾನಲ್ಲಿ ಡೈಲಾಗ್ಸ್ ಎಷ್ಟು ಮುಖ್ಯ ಅನ್ನೋದನ್ನ I think ತೋರಿಸ್ಕೊಟ್ಟಿದ್ದಾರೆ ಇದರಲ್ಲಿ. ಆ್ಯಂಡ್ ಇದಕ್ಕೆಲ್ಲ ಒಂದು ಮೇಕಿಂಗ್ ಅಂದ್ರೆ ಆ, ಗೌತಮ್ ಅವರು, ಡಿ ಒ ಪಿ ಅವರು, I think ಒಂದು ಅದ್ಭುತವಾದ ಒಂದು ಮೇಕಿಂಗು. ಯಾಕಂದ್ರೆ ನನ್ನ ಸಿನಿಮಾನಲ್ಲಿ ಕೆಲವೊಂದು ಒಂದು ಇದು ಇರ್ತಾ ಇತ್ತು, ಆ, ಜನ ಕೇಳ್ತಾ ಇದ್ರು, ಯಾಕೆ ಸ್ವಲ್ಪ ಮೇಕಿಂಗ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ, ಸ್ವಲ್ಪ ಇವತ್ತಿನ ಟ್ರೆಂಡಿಂಗ್ ಮಾಡಿ ಅಂತ. I think ನಿಮಗೆ ನಾನು thanks ಹೇಳಬೇಕು. ಆ್ಯಂಡ್ ರಮೇಶ್ ಬಾಬು ಸರ್ಗೂ ಆಮೇಲೆ ನಿಮಗೂ thanks ಹೇಳಕ್ಕೆ ಇಷ್ಟಪಡ್ತೀನಿ. ಆ, ಯಾಕಂದ್ರೆ I think ಇಲ್ಲಿ ಸ್ವಲ್ಪ ಕಾಣ್ತಾ ಇದೆ, ಲೈಕ್ ನಂಗೆ ಮೇಕಿಂಗ್ ಅಂತ ಏನಿದೆ ಒಂದು ಸಿನಿಮಾ ಇವತ್ತಿನ ಇದಕ್ಕೆ ಯಾವ ಥರ ಬೇಕು ಅನ್ನೋದಕ್ಕೆ I think you put in lot of effort. Thank you. ನಿಮ್ಮ ಮೊದಲನೇ ಸಿನಿಮಾ, ನಿಮಗೂ ಒಳ್ಳೇದಾಗಲಿ. Thank you. And ನಮ್ಮ music director sir, thank you so much for coming. ಅದ್ಭುತವಾದ ರೀ ರೆಕಾರ್ಡಿಂಗ್ ಕೊಟ್ಟಿದ್ದೀರಾ. ಆ್ಯಂಡ್ ಪುನೀತ್ ಸರ್ ಒಂದಷ್ಟು ಶೇರ್ ಮಾಡಿದ್ದಾರೆ, ಲೈಕ್ ಯಾವ ಥರ ಕಂಪೋಸಿಂಗ್ ಮಾಡ್ತಾ ಇದ್ದಾರೆ ನೆಕ್ಸ್ಟ್ ಅಂತ, ನಾಗೇಂದ್ರ ಪ್ರಸಾದ್ ಸರ್ ಬರ್ದಿರೋ ಲಿರಿಕ್ಸ್ಗೆ. ಸೊ thank you, ನಿಮಗೂ ಅಷ್ಟೇ thanks. And Kapil sir ಬಂದಿದ್ದಾರೆ, ನಮ್ಮ ಡೈರೆಕ್ಟ್ರು, ಇನ್ನೊಂದು ಸಿನಿಮಾದು Dasarahalli cinema director. Thank you sir ಬಂದಕ್ಕೆ. ಆ್ಯಂಡ್ ನಮ್ಮ ಟೀಮ್ ಬಗ್ಗೆ ಹೇಳ್ಬೇಕಂದ್ರೆ ಆ, ವೇದಿವಿಕಾ, I think ನಾವು ಫಸ್ಟು ಪೂಜೆ ಆದಮೇಲೆ I think ಅದಾದಮೇಲೆ ಶೂಟಿಂಗ್, ಅದಾದಮೇಲೆ ಇವಾಗಲೇ ಸಿಗ್ತಾ ಇರೋದು. ಸೊ ಕನ್ನಡ ಬರಲಿಲ್ಲ ಅಂದ್ರೂ I think ತುಂಬ ಒಂದು ಎಫರ್ಟ್ ಹಾಕಿ ಒಂದು ಸಿನಿಮಾ ಮಾಡಿದ್ದಾರೆ. ಆ್ಯಂಡ್ ಡೈಲಾಗ್ಸ್ ಎಲ್ಲ ಇದೆ, ಬಟ್ ಇದರಲ್ಲಿ ಪ್ಲೇ ಮಾಡಿಲ್ಲ. So welcome and thank you so much ಬಂದಿದ್ದಕ್ಕೆ. ಹಾಗೂ ಕಾಕ್ರೋಚ್ ಸುಧಿ ಅವರು, I think ಅವ್ರ ಜೊತೆ ಒಂದು ಎರಡನೇ ಸಿನಿಮಾ, ಫಸ್ಟು ಕ್ಯಾಡ್ಬರೀಸು, ಇವಾಗ ಈ ಸಿನಿಮಾ ಮಾಡ್ತೇವೆ. I think ಒಂದು ಒಂದು ಬೇರೆನೇ ಶೇಡ್ ಇದೆ ನಿಮ್ಮದು. ನನಗೂ ಗೊತ್ತಿರಲಿಲ್ಲ ಈ ಥರ ಒಂದು ಇದು ತುಂಬ ಎಷ್ಟು ಹಾರ್ಶಾಗಿ ಕಾಣ್ತದೆ, ಹೆಂಗಿರುತ್ತಂತ ಗೊತ್ತಿಲ್ಲ. ಬಟ್ ಅದಕ್ಕೆಲ್ಲ I think director ಒಂದು ಉತ್ತರ ಕೊಡ್ತಾರೆ ಯಾವ ಥರ ಇರುತ್ತಂತ. ಹಾಗೂ ನಮ್ಮ ಪ್ರಸನ್ನ ಸರ್ ಮಂಗಳೂರಲ್ಲಿ ಶೂಟಿಂಗ್ ಮಾಡಿದಾಗ ತುಂಬ ಸಪೋರ್ಟಿವ್ ಆಗಿದ್ರು and we had a very good time shoot ಮಾಡಿದಾಗ. ಆ್ಯಂಡ್ ನಂದು ಅವ್ರದ್ದು ಒಂದು ಡೈಲಾಗ್ಸ್ ಎಲ್ಲ ಇದು ಬರುತ್ತೆ. So I think it was very nice working with you. ಹಾಗೂ ನಮ್ಮ ಮುತ್ತು ಮುತ್ತು ವಿನೋದ್ ರಾಜ್ ಅವರು, thank you. ಒಂದು ನಿಮ್ಮ ನೋಡಿದೆ, ಸೀನ್ಸ್ಗಳು ನೋಡಿದಾಗ ತುಂಬ ಖುಷಿ ಪಟ್ಟೆ. ನಿಮ್ಮದು ಒಂದು ಮೊದಲನೇ ಸಿನಿಮಾ, ಈ ಈ ಮಟ್ಟಿಗೆ ನೀವು ಒಂದು ಪರ್ಫಾರ್ಮೆನ್ಸ್ ಮಾಡಿದ್ದೀರಾ. ಆ್ಯಂಡ್ ಕೆಲವು ಬೇರೆ ಶಾರ್ಟ್ಸ್ ನೋಡಿದ್ದೀನಿ ಡಬ್ಬಿಂಗ್ ಮಾಡುವಾಗ, ತುಂಬ ಚೆನ್ನಾಗಿ ಮಾಡಿದ್ದೀರಾ. ನಿಮಗೂ ಒಳ್ಳೇದಾಗಲಿ ಕನ್ನಡ ಚಿತ್ರರಂಗದಲ್ಲಿ. And thank you, thank you all. ಯಾರ್ಯಾದ್ರೂ ಹೆಸರು ಮರ್ತ್ಬಿಟ್ಟಿದ್ರೆ thank you. ಇನ್ಯಾರಿದ್ದಾರೆ? ನಮ್ಮ ಡ್ಯಾನ್ಸ್ ಮಾಸ್ಟರ್ ನಾಗಿ ಮಾಸ್ಟರ್ ಬಂದಿದ್ದಾರೆ. Thank you master. ಹೇಳಿ ಸರ್. ಯಾ ಯಾರು
ಆ್ಯಕ್ಷನ್ಗೆ ಹೆಚ್ಚು ಒತ್ತು ಕೊಟ್ಟಿದ್ದೀರಾ, ಆ್ಯಕ್ಷನ್ಗೆ ಹೆಚ್ಚು ಗಮನ ಹರಿಸಿದ್ದೀರಾ ಅಂತ ಅನ್ಸುತ್ತೆ.
ಆಕ್ಷನ್ ಇದರಲ್ಲಿ ಕುಂಫು ಚಂದ್ರು ಮಾಸ್ಟರ್ ಒಂದು ಮೇಜರ್ ಒಂದು ಒಂದು ಇಂಟ್ರೊಡಕ್ಷನ್, ಇದು ಒಂದು ಫೈಟ್ ಇದೆ ಇವಾಗ ತೋರಿಸಿರೋದು. ನೆಕ್ಸ್ಟ್ ಇನ್ನೊಂದು ಫೈಟ್ ಡ್ಯಾನಿ ಮಾಸ್ಟರ್ ಹತ್ರ ಶೂಟ್ ಮಾಡಬೇಕು. ಸೊ I think ಅದೊಂದು ಮೇಜರ್ ಪೋರ್ಷನ್ ಇದೆ ಒಂದು. ಅ, ಸಾಗರ್ ಮಾಸ್ಟರ್, ಗುರು ಗುರು ಸರ್, ಯಾ ಗುರು ಸರ್ ಬಗ್ಗೆ ನಾನು ಹೇಳ್ಬೇಕು. ಗುರು ಆ, ಜಗ್ಗೇಶ್ ಸರ್ ಅವರ ಮಗ. ಆ, ನಿನ್ನೆನೂ ಮಾತಾಡಿದೆ. ಸೊ ಅವ್ರದ್ದು ನೋಡಿದಾಗ ಒಂದು ಅವ್ರ ಶೇಡ್ ನೋಡಿದಾಗ, ಇದರಲ್ಲಿ ಒಂದು ಓಪನಿಂಗ್ ಅಲ್ಲಿ ಅವ್ರ ಶೇಡ್ ನೋಡಿದಾಗ ತುಂಬಾ ಇಷ್ಟ ಆಯಿತು. ಅದೇ ಹೇಳಿದೆ, ಒಂದು ಮಾಸ್ ಆಗಿ ಒಂದು ಎಂಟ್ರಿ ಕೊಟ್ಟಿದ್ದಾರೆ ಈ ಸಿನಿಮಾಲಿ. ಸೊ ಅವ್ರ ಜೊತೆ ವರ್ಕ್ ಮಾಡಿದ್ದು ತುಂಬಾ ಖುಷಿ ಆಯ್ತು. ನಿನ್ನೆ ಮಾತಾಡಿದಾಗ ಅವರು ಒಂದು ಮಾತು ಹೇಳಿದ್ರು, ಟೀಸರ್ ನೋಡ್ಬಿಟ್ಟು, ಆ, ಮಾಡೋಣ ಜೊತೆಗೆ ಒಂದು ಸಿನಿಮಾ ಪ್ಲಾನ್ ಮಾಡ್ಕೊಂಡು ಮಾಡೋಣ ಅಂತ. ಅವ್ರೇನೋ ಡೈರೆಕ್ಷನ್ ಮಾಡ್ಬೇಕಂತ ಇದ್ದಾರೆ. ಸೊ ಹೋಪ್ಫುಲಿ ಮುಂದಿನ ದಿನದಲ್ಲಿ ಅದು ಆಗುತ್ತೆ. ಯಾ ಇಲ್ಲ, ನಾನು ಗುರು ಸರ್ ಬಂದಿಲ್ಲ.
ಅವ್ರು ಇಲ್ಲಲ್ಲ ಇವತ್ತು?
ಸೊ ಇನ್ನೊಂದು ಆಕ್ಷನ್ ಶೂಟ್ ಇನ್ನೂ ಬಾಕಿ ಇದೆ. ಆ, ಗುರುರಾಜ್ ಅವ್ರದ್ದು ಇನ್ನೊಂದೊಂದು ಮುಗಿಸಿದ್ವಿ. ಆ್ಯಂಡ್ ಎರಡು ಸಾಂಗ್ ಇನ್ನೂ ಬಾಕಿ ಇದೆ ಶೂಟ್ ಮಾಡೋಕ್ಕೆ. ಒಂದು ಒಂದು ಪ್ಯಾಥೋ ಸಾಂಗ್ ಒಂದಿದೆ, ಒಂದು ಲವ್ ಸಾಂಗ್ ಒಂದು. I think ಅದು ಆಮೇಲೆ ಒಂದು ten days of talkie portion ಇದೆ. ಅದು ಮುಗಿದ್ರೆ ಸಿನಿಮಾ ರೆಡಿ ಆಗುತ್ತೆ.
ಓವರ್ ಆಲ್ ಕಾನ್ಸೆಪ್ಟ್ ನಿಮ್ಗೆ ಹೇಗೆ ಅನ್ಸುತ್ತೆ?
ಓವರ್ ಆಲ್ ಕಾನ್ಸೆಪ್ಟ್ ನಾನು ಫಸ್ಟ್ ಕೇಳಿದಾಗ I think ನನಗೆ ಒಂದು ಚಾಲೆಂಜಿಂಗ್ ಆಗಿತ್ತು ಆ, ಈ ಆ, ಆಮ್, ಈ ಸಿನಿಮಾ ಮಾಡೋದಕ್ಕೆ. ಹ್ಮ್, ಯಾಕಂದ್ರೆ ಆ, ಒಂದು ಮಾಸ್ ಶೇಡ್, ಮಫ್ತಿನಲ್ಲಿದ್ದಾಗ ಯಾವ ಥರ ಒಂದು ಮಾಸ್ ಶೇಡ್ ಇರುತ್ತೆ, ಸೊ ಅದನ್ನ ಯಾವ ಥರ ಕ್ಯಾರಿ ಮಾಡೋದು. ಸೊ ನೋಡಿದ್ರೆ ಅಲ್ಲೊಂದು ದಾಡಿ ಮತ್ತೆ ಉದ್ದ ಕೂದಲೆಲ್ಲ ಇದೆ. ಆ್ಯಂಡ್ ಒಂದು ಇನ್ಸ್ಪೆಕ್ಟರ್ ಆಗಿ ಕೆಲಸ ಮಾಡಿದಾಗ ಫುಲ್ ಶೇವು ಮತ್ತೆ ಆ ಥರ ಯಾವ ಥರದ್ದು ಅಂತ ಒಂದು ಸೀರಿಯಸ್ ಕ್ಯಾರೆಕ್ಟರ್. ಸೊ ತುಂಬ ಮೆಚೂರ್ಡ್ ಕೈಂಡ್ ಆಫ್ ಒಂದು ಆ್ಯಕ್ಟ್ ಇದೆ ಇದರಲ್ಲಿ, ಈ ಸಿನಿಮಾನಲ್ಲಿ. ಸೊ ನನಗೆ ಒಂದು ವಿಭಿನ್ನವಾದ ಪಾತ್ರ ಅಂತಾನೆ ಹೇಳ್ಬೋದು ನಾನು ಆ್ಯಕ್ಟ್ ಮಾಡಿರೋದು ಇದರಲ್ಲಿ.
ನಿಮ್ಮ ಇಡೀ ಜರ್ನಿಲಿ ಇದು ಭಾಳ ವಿಶೇಷ ಅನ್ಸುತ್ತಾ?
ಹೌದು ಸರ್, ಆ್ಯಕ್ಚುಲಿ ನನಗೆ ಯಾಕಂದ್ರೆ ಆವಾಗಲೇ ಹೇಳ್ದಂಗೆ ಆ, ತುಂಬಾ ಮಾಧ್ಯಮ ಸ್ನೇಹಿತರಾಗಿರ್ಬೋದು, ತುಂಬಾ ವೆಲ್ ವಿಶರ್ಸ್ ಅಂತಾನೆ ಹೇಳ್ಬೋದು. I think ಎಲ್ಲರೂ ಆ, ಪ್ರತಿಯೊಬ್ಬರು ಕೇಳ್ತಾರೆ, ಯಾಕೆ ಧರ್ಮ ಸ್ವಲ್ಪ ಇವತ್ತಿನ ಇದಕ್ಕೆ ಸ್ವಲ್ಪ ನೀನು ಒಂದು ಸಿನಿಮಾ ಮಾಡಬೇಕು, ಇವತ್ತಿನ ಟ್ರೆಂಡಿಗೆ ಜನ ಮೆಚ್ಚಂತ ಒಂದು ಸಿನಿಮಾ ಮಾಡಬೇಕು, ಜನ ನಿರೀಕ್ಷೆ ಇದೆ ನಿನ್ನ ಬಗ್ಗೆ. ಸ್ಪೆಷಲಿ ಬಿಗ್ ಬಾಸ್ ಅಂತ ಬಂದ್ಮೇಲೆ ಜನ ನಿನ್ನ ಇಷ್ಟಪಟ್ಟಿದ್ದಾರೆ, ಇನ್ನೂ ಹತ್ರ ಆಗಿದೆಯಾ, ಬಟ್ ಎಲ್ಲೋ ಒಂದ್ ಕಡೆ ನಿಂದು ಎಲ್ಲೋ ಒಂದು ಇನ್ನೂ ಹಿಂದೆ ಇದೆಯಾ, ಒಂದ್ ಸ್ವಲ್ಪ ಇವತ್ತಿನ ಟ್ರೆಂಡಿಗೆ ಒಂಚೂರು ಸಿನಿಮಾ ಮಾಡು, ಪರ್ಫಾರ್ಮೆನ್ಸ್ ಆಗಿರ್ಬೋದು ಇಲ್ಲ ಮೇಕಿಂಗ್ ಆಗಿರ್ಬೋದು ಅಂತ. ಸೊ I think ಇದು ಒಂದು ನಂಗೊಂದು ಹಂಡ್ರೆಡ್ ಪರ್ಸೆಂಟ್ ನಂಗೊಂದು ಭರವಸೆ ಇದೆ. ಇಲ್ಲೊಂದ್ ಕಡೆ ಕಾಣ್ತಾ ಇದೆ, ಟೀಸರಲ್ಲೇ ಕಾಣ್ತಾ ಇದೆ. ಸೊ ಮುಂದೆ ನೀವು ಹೇಳ್ಬೇಕು ಇಷ್ಟ ಆಯ್ತಾ ಏನು ಅಂತ. ಸೊ I think ಇಲ್ಲಿಂದ ನಮ್ಗೆ I think ಇನ್ನೊಂದು ಒಂದು ಜರ್ನಿ ಶುರು ಆಗುತ್ತೆ ಅಂತ ನಂಗೊಂದು ಭರವಸೆ ಇದೆ. ಯಾ, ಸೊ ದರ್ಶನ್ ಸರ್ ಹೆಸರು ಹಾಕಿದ್ದಾರೆ, ತೂಗುದೀಪ ದರ್ಶನ್ ಸರ್ ಅವರ ಪ್ರೆಸೆನ್ಸ್ ಅಂತ. ಸೊ ನಿನ್ನೆ ಅವ್ರ ಬರ್ಡೇ ಇತ್ತು, ಸೊ ಅವ್ರಿಗೆ ಹ್ಯಾಪಿ ಬರ್ಡೇ ಹೇಳಕ್ಕೆ ಇಷ್ಟಪಡ್ತೀನಿ ಈ ವೇದಿಕೆ ಮುಖಾಂತರ. Yeah, thank you, thank you so much, thank.
Uh, this is my first uh, Kannada movie, and now I know my director is also debuting. So director and actress both are debuting. So yeah, we are doing blast in Kannada cinema from this movie. So yeah, I want to thank Mister Puneeth sir. Sir, वहाँ last में नहीं खड़े होके. Hi. So I want to thank him. He just called me and said, Vedika, and say yes. So are you interested in doing Kannada movie? And I was like, yes, why not? And uh, yeah, let's see how it works. And secondly, I want to thank Dharma sir, because he only helped me to learn the language. I'm learning slowly, slowly. So next to trailer launch or whatever the promotion, I will speak. I will <laughs> speak in Kannada. So yeah, uh, thank you. Thank you so much.
How do get the chance to come screen?
Uh, Puneeth sir only called me. I think he saw my movies or videos and he got my number.
How many films are there already?
So I acted in uh, two Telugu movie, one uh, Punjabi movie. So basically I'm from Gujarat, working in Hyderabad, and now I'm doing Kannada movie.
Mother tongue?
Mother tongue Gujarati.
Can you tell the character in this?
So my character, he is not, uh, he didn't tell me to reveal, but it is uh, A C P or something like police uh, character. And uh, yeah, I'm, I'm with the hero from the childhood. So we are the friends from childhood, and when we grow, like, I can't tell it. If you would ask, I'll tell everything. <laughs>
ಕೊಟ್ಟು ಕರ್ಕೊಂಬಂದಿದ್ದೀನಿ ಅನ್ಕೊಬಿಡ್ತಾರೆ, ಹಂಗೆ ಅನ್ನಿಸ್ತದೆ.
ಆಮೇಲೆ ಪಾರ್ಟಿ ಫಿಕ್ಸ್.
ಸತ್ಯವಾಗ್ಲೂ ಎಲ್ಲ ನಿಜವಾಗ್ಲೂ ಪ್ರೀತಿಗೆ ಹೊಡೆದಿರೋದು ಇದು. ಖಂಡಿತ ನಾನು ಯಾರು ಹಾಕೊಂಡ್ ಬಂದಿಲ್ಲ. ಆ, ಇಲ್ಲ ನಮ್ಮೋನೆ ಅಂತಾನೆ ಮಗ, ನನಗೆ ಗೊತ್ತಿಲ್ಲ ಯಾವ್ದೋ ಒಂದು ಐವತ್ತು ಜನ ರೆಡಿ ಮಾಡಿದ್ಯಾ ಅಂತ. ಓಕೆ, ಎಲ್ಲರಿಗೂ ನಮಸ್ಕಾರ. ಇವತ್ತು ಮನೇಲಿ ನನ್ನ ಹೆಂಡತಿ ನೀಟಾಗಿ ಹೇಳ್ ಕಳ್ಸಿದ್ದಾರೆ, ನೀನೇನಾದ್ರು ಮೈಕ್ ಹಿಡ್ಕೊಂಡು ಜಾಸ್ತಿ ಮಾತಾಡ್ರೆ ನೀನ್ ನರ ಕಿತ್ತು ಸರ ಮಾಡ್ಕೊಂಡ್ಬಿಡ್ತೀನಿ ಅಂತ. ಇಲ್ಲಿ ಇವ್ರು ಆರ್ಯ ಅವರೆಲ್ಲ ನೋಡಿದ್ರೆ ನಾನು ಹೇಳ್ಕೊಟ್ಟೆ ಹಂಗೆ ಹಿಂಗೆ ಅಂತ. ಆಮೇಲೆ ಒಂದು ಕ್ಷಮೆ ಇರಲಿ, ನಾನು ತಡವಾಗಿ ಬಂದಿದ್ದು. ಆಕ್ಚುಲಿ ತಡವಾಗಲ್ಲ, ಇವರಿಬ್ರು ಡೈರೆಕ್ಟರ್ಗಳು ಅದು ಯಾವ ಇದ್ರಲ್ಲಿ ಇದ್ರೋ ಗೊತ್ತಿಲ್ಲ. ನಾನು ಕೇಳಿದೀನಿ ಏಳು ಗಂಟೆಗೆ ಸ್ಟಾರ್ಟು ಅಂದ್ರು, ಆಮೇಲೆ ನೋಡ್ರೆ ಆರೂವರೆಗೆ ಅಂತಾರೆ ಇಲ್ಲಿ ಬಂದ್ಮೇಲೆ. ಆದ್ರೂ ತಡವಾಗಿದೆ, ಕ್ಷಮೆ ಇರಲಿ. ಮೊದಲಿಗೆ ನಮ್ಮ ಪ್ರೊಡ್ಯೂಸರ್ ಸರ್ ಹೇಳಿದ್ರು, ಇಲ್ಲ ಸುದಿ ಅವ್ರು ನೋಡ್ತಿರ್ತೀನಿ, ಎಲ್ಲರೂ ಕಾಲು ಎಳಿತಾ ಇರ್ತಾರೆ ಅಂತ. ಖಂಡಿತ ಇಲ್ಲ, ಆ, ನಡೆಯುವ ಕಾಲು ಎಳಿಬೋದು. ನಾನು ಇನ್ನೂ ಸಿನಿಮಾ ಲ್ಯಾಂಡಲ್ಲಿ ಅಂಬೆಗಾಲು ಎಳಿತಿದ್ದೀನಿ, ಹಂಗಾಗಿ ಆ ಥರದ್ದು ಎಳೆಯೋದು ಆ ಥರದ್ದು ಏನೂ ಆಗಿಲ್ಲ. ಇವತ್ತು ಇಲ್ಲಿವರೆಗೂ ನನ್ನ ಕರ್ಕೊಂಬಂದಿರೋದು, ನಾನು ಹಿಂದೇನು ಹೇಳ್ದಂಗೆ ನಾನು ಇಬ್ಬರು ನಂಬ್ಕೊಂಡು ಸಿನಿಮಾಗೆ ಬಂದಿದ್ದೀನಿ. ಒಂದು ಬಂಡಿ ಮಕ್ಕಳಮ್ಮ, ಇನ್ನೊಂದು ಕನ್ನಡ ಮಾಧ್ಯಮ. ಹಂಗಾಗಿ ನನ್ಗೆ ಆ ಥರದ್ದು ಯಾವುದು ನೋಡ ನೋಡಿ ಹೆಂಗ್ ಮನೋಣ ಹೆಂಗ್ ನಿಂತು ಅಣ್ಣ, ಸತ್ಯ ಅಣ್ಣ ಇದು ಅಣ್ಣ, ಹಿಂಗ್ ಎದುರುಗಡೆ ಕೂತ್ಕೊಂಡ್ಬಿಟ್ಟು ಹಿಂಗ್ ಮಾಡಿ. ಸೊ ಆ ಥರದ್ದೇನು ಇಲ್ಲ. ಆ, ಖುಷಿ ಆಗುತ್ತೆ. ಆಮೇಲೆ ದಯವಿಟ್ಟು ಡೈರೆಕ್ಟ್ರು ಮಾತಾಡುವಾಗ ಅದು ನಂದು ಟೀಸರ್ ಅಲ್ಲಿ ಒಂದು ಲೆಗ್ ಪೀಸ್ ತೋರಿಸಿದ್ರಲ್ಲ, ಅದು ಕೋಳಿದಲ್ಲ ಹುಂಜಾದು ಅಂತ ಹೇಳ್ಬಿಡಿ. ನಾನು ಹೇಳ್ದೆ ಕರಗಿರೋನ್ ಯಾವನಾರ ಆಗ್ರ ಬಾಂಡ್ಲಿಗೆ ಅಂತ. ಬೆಳ್ಳಗೆ ಅದು ಯಾವ್ದೋ ಒಳ್ಳೆ ಯಾವ್ದೋ ಚೈನೀಸ್ ಹುಡುಗಿ ತರ ಕಾಣ್ತದ ಕಾಲು, ಅದೊಂದು ಹೇಳ್ಬಿಡ್ರಪ್ಪ ಹುಡುಗ ಅಂತ. ಮನೆಗೆ ಹೋದ್ರು ನಿದ್ದೆ ಮಾಡಕ್ ಬಿಡಲ್ಲ. Thanks, ಖುಷಿ ಇದೆ. ಆ, ಪ್ರದೀಪ್ ಸರ್, ಆ, ಆರ್ಯ, ಪುನಿ, ಆ, Dharma sir, thank you so much. ನಾನು ಧರ್ಮ ಸರ್ ಜೊತೆ ಇದು ಎರಡನೇ ಸಿನಿಮಾ, ಆರ್ಯ ಅವ್ರ ಜೊತೆನೂ ಇದು ಎರಡನೇ ಸಿನಿಮಾ, ಅಮ್ಮ ಅವ್ರ ಜೊತೆನೂ ಇದು ಎರಡನೇ ಸಿನಿಮಾ. ಬಟ್ ಎಲ್ಲ ಬೇರೆ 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 ಸಿನಿಮಾ ಮಾಡಿದ್ದೀನಿ. ಸೊ ಇದು ಎರಡನೇ ಸಿನಿಮಾ ಮಾಡ್ತಿದ್ದೀನಿ. ನನಗೆ ಹೀರೋಯಿನ್ ಮೇಡಮ್ ಬಗ್ಗೆ ಗೊತ್ತಿಲ್ಲ. ನಾನು ಯಾವುದೋ ನೂರು ಸಿನಿಮಾದಲ್ಲಿ ಮೂರು ಸಿನಿಮಾ ಮಾತ್ರನೇ ಹೀರೋಯಿನ್ ನೋಡೋ ಒಂದು ಭಾಗ್ಯ ಸಿಗ್ತಾ ಇದೆ. ಸೊ ನಂಗೆ ಗೊತ್ತಿಲ್ಲ ಮ್ಯಾಮ್, ಕ್ಷಮಿಸಿ, ನಾನು ಇವತ್ತೇ ನೋಡಿದ್ದು ನಿಮ್ಮನ್ನ. ಬರೀ ಆ ಮಶಾಣದಲ್ಲಿ ಹೆಣ ಎತ್ತು ಊತು ಕೈ ಮುರಿ ಕಾಲು ಮುರಿಲೇ ಜೀವನ ಮುಗಿಸ್ತಾವ್ರೆ. ಆ, ನೋಡೋಣ ಅದು ಯಾವತ್ತು ನಮಗೂ ಆ ಭಾಗ್ಯ ಬರುತ್ತೆ. ಆ, ಖುಷಿ ಇದೆ. ಎಲ್ಲರೂ ಹೇಳ್ದಂಗೆ ತುಂಬಾ ಒಳ್ಳೆ ಟೀಮ್ ಇದು. ಎಲ್ಲರೂ ತುಂಬಾ ಪ್ರೀತಿಯಿಂದ ನೋಡ್ಕೊಂಡಿದ್ದಾರೆ. ಆ, ಮೊದಲಿಗೆ Puneeth sir, thank you so much ನನ್ ಕರ್ದು ಕೆಲಸ ಕೊಟ್ಟಿದ್ದಕ್ಕೆ. ಆಮೇಲೆ ನನಗೆ ತುಂಬಾ ಗೊತ್ತಿಲ್ಲ, ಇಲ್ಲಿ ನಿಂತ್ಕೊಂಡು ಸುಮ್ಮನೆ ಸುಳ್ಳು ಹೇಳಕ್ ಬರಲ್ಲ, ನಂಗೆ ತುಂಬಾ ಗೊತ್ತಿಲ್ಲ. ತುಂಬಾ ಬಿಸಿ ಇದ್ದ ಕಾರಣ ನಾನು ಒಂದ್ ಎರಡು ದಿನ ನೈಟ್ಗಳು ಹೋಗಿ ಶೂಟ್ ಮಾಡಿದ್ದೀನಿ, ಬರೀ ಆ ಹಿಂದೆ ಮತ್ತೆ ಮುಂದೆ ಪೋರ್ಷನ್ ಕೇಳ್ಕೊಂಡು. ಈಗ ಶೆಡ್ಯೂಲ್ ಬ್ರೇಕ್ ಇದೆ, ಮತ್ತೆ ಇನ್ನು ಮಿಕ್ಕಿದ ಶೆಡ್ಯೂಲ್ಗಳಲ್ಲಿ ನನ್ಗೊಂಚೂರು ಕತೆ ಹೇಳ್ಬಿಡಿ, ಮಿಕ್ಕಿದ್ ಮಾಡೋಣ ಅಂತ ಅಂದಿದ್ದೀನಿ. ಹಾಗಾಗಿ ಎಂಟೈರ್ ಟೀಮ್ಗೆ thank you, thank you so much. ಅದೇ ಒಂಚೂರು ಮನೆಗೆ ಹೋಗ್ಬೇಕಲ್ಲ, ಅದಕ್ಕೆ ತುಂಬಾ ಮಾತಾಡಲ್ಲ. Thank you.
Sir, ಸೋಷಿಯಲ್ ಮೀಡಿಯಾದವರು ಇದ್ದೀರಾ, ಎಲ್ಲರಿಗೂ ನಮಸ್ತೆ. ಇಲ್ಲಿ ಸೇರಿರ್ತಕ್ಕಂಥ ಎಲ್ಲರಿಗೂ ನಮಸ್ತೆ ಹೇಳ್ತಾ, ಮೊದಲನೇದಾಗಿ P R O Nagendra sir ಅವರಿಗೆ ದೊಡ್ಡ ನಮಸ್ತೆ ಹೇಳ್ತಿದ್ದೀನಿ. ಯಾಕೆಂದರೆ ನಾವಿಲ್ಲಿ ಇಲ್ಲಿ ಏನು ಎಲ್ಲ ಸೇರಿದ್ದೀವಿ, ಫಸ್ಟು ನಾವು ಹೆಂಗೆ ಅಂದರೆ ಇಲ್ಲಿ ಎಲ್ಲ ಸೇರಿದ್ದು ಅವರಿಂದನೇ. ಬಟ್ ಅವ್ರಿಗೊಂದು ದೊಡ್ಡ ನಮಸ್ತೆ ಹೇಳ್ತೀನಿ, thank you sir. ಆಮೇಲೆ ಸೋಷಿಯಲ್ ಮೀಡಿಯಾದವರಿಗೆ ನಮಸ್ತೆ. ಬಟ್ ಇದೇ ಮೊದಲನೇ ವೇದಿಕೆ ಆಗಿರೋದ್ರಿಂದ ಏನು ಮಾತಾಡಬೇಕು ಅಂತ ಗೊತ್ತಾಗ್ತಿಲ್ಲ.
ತಾವೇನು ಅಂದರೆ ತಾವೇನು ಬಿಸ್ನೆಸ್ ಮಾಡ್ಕೊಂಡಿದ್ದೀರಿ?
ಏನು ಸರ್?
ತಾವೇನು ಕೆಲಸ ಮಾಡ್ಕೊಂಡಿದ್ದೀರಿ? ಏನು ಬಿಸ್ನೆಸ್ ಏನು ತಮ್ಮದು?
ಸರ್ ಬಿಸ್ನೆಸ್ ಅಂದ್ರೆ ನಾವು ಪ್ರಾಪರು ರೈತರು ಸರ್.
ರೈಟ್.
ಹಾಂ
ಈ ಸಿನಿಮಾ ಮಾಡಬೇಕು ಅನ್ಸಿದ್ದು ಯಾಕೆ ತಮಗೆ?
ಸರ್, ಮಾಡಬೇಕು ಅಂದಿದ್ರೆ ನನಗೆ ಡೈರೆಕ್ಟ್ರು ಅವರಮ್ಮ ಭಾಗ್ಯಮ್ಮ ಅವರು ಮತ್ತು ನಮ್ಮ ಪುನೀತ್ ಅವರೇ ಸರ್. ನಾನು ಇಲ್ಲಿಗೆ ಬಂದಿದ್ದೀನಿ ಅಂದರೆ ಮೊದಲನೇ ಕಾರಣನೇ ಅವರು, ಅದಕ್ಕೊಂದು ಖುಷಿ. ಬಟ್ ಅದನ್ನ ಹೇಳ್ಬೇಕು ಅಂದರೆ ನೆಕ್ಸ್ಟ್ ವೇದಿಕೆಗಳು ಇದಾವೆ ಸರ್, ನಾನು ಹೇಳ್ತೀನಿ. ಬಟ್ ಇವಾಗ ಬೇಡ ಸರ್. ಇವಾಗ ಏನಕ್ಕೆ ಬೇಡ ಅನ್ನೋದು ಅದು ನನ್ನ ಮನಸ್ಸಲ್ಲಿದೆ, ಇವಾಗ ಬೇಡ. ಬಟ್ ನೆಕ್ಸ್ಟ್ ವೇದಿಕೆಗಳು ಇದಾವೆ ಸರ್, ಅವಾಗ ಅವ್ರ ಬಗ್ಗೆ ಹೇಳೋ ಅಂಥದ್ದಿದೆ, ಹೇಳ್ತೀನಿ ಸರ್. ಇವಾಗ ಬೇಡ ಸರ್, ಓಕೆ.
ನೀವೇನು ಆ್ಯಕ್ಟ್ ಮಾಡಿದಿರ ಇದರಲ್ಲಿ?
ಏನು ಸರ್?
ನೀವು ಆ್ಯಕ್ಟ್ ಮಾಡಿದ್ದೀರಾ?
ಇಲ್ಲ ಸರ್, ಆ್ಯಕ್ಟೇನು ಮಾಡಿಲ್ಲ ಸರ್. ಇದು ನನ್ನ ಮೊದಲನೇ ಸಿನಿಮಾ ಸರ್. ಬಟ್ ಹೆಂಗೆ ಅಂದರೆ ಈ ಪುನೀತ್ ಅವರು ನಮ್ಮ ಬ್ರದರ್ಗಿಂತ ಹೆಚ್ಚಾಗಿದ್ದರು. ಅವ್ರು ಈ ಥರ ಅಂದರೆ ಏನೋ ಒಂದು ಒಂದು ಪರ್ಸ್ನಲ್ ವಿಷಯಕ್ಕೆ ನಿಲ್ತೋಗಿತ್ತು ಸಿನಿಮಾ. ಅವ್ರು ಬಂದು ಹಿಂಗಿದೆ ಅಣ್ಣ ಅಂತ ಅನ್ನೋ ಹೊತ್ತಿಗೆ ಬಟ್ ನಾನು ಕಂಟಿನ್ಯೂ ಮಾಡ್ತಿದ್ದೀನಿ. ಬಟ್ ಪುನೀತ್ ಅವರಿಗೆ ಒಂದು ದೊಡ್ಡ thanks ಅಣ್ಣ. ಅವ್ರಿಗಿಂತ ಹೆಚ್ಚಾಗಿ ಅವ್ರ ಅಮ್ಮ ಭಾಗ್ಯಮ್ಮ ಅವ್ರಿಗೆ ಇಲ್ಲಿದ್ದೀನಿ ಅಂದರೆ ಫಸ್ಟ್ ಕಾರಣನೇ ಅವರು, ಅವ್ರಿಗೂ ದೊಡ್ಡ thanks. ನನ್ನ ಫ್ರೆಂಡ್ಸ್ ಎಲ್ಲ ಬಂದಿದ್ದಾರೆ, ಅವ್ರಿಗೂ thanks ಹೇಳ್ತೀನಿ. ನಮ್ಮ ಫ್ಯಾಮಿಲಿಯವ್ರು ಬಂದಿದ್ದಾರೆ, ಅವ್ರಿಗೂ thanks ಹೇಳ್ತಿದ್ದೀನಿ. ಎಲ್ಲ ಹಿಂಗೆ ಕುತ್ಕೊಂಡು ಹೇಳ್ತಿದ್ದಾರೆ, ಯಾಕೆಂದರೆ ನಾನು ಮಾತನ್ನೇ ಆಡಲ್ಲ ಮನೆಯಲ್ಲಿ. ಅದೊಂದೇ.
ಒಟ್ಟು ಎಲ್ರಿಗೂ thanks ಹೇಳೋದಕ್ಕೆ ಒಳ್ಳೆ ವೇದಿಕೆ.
ಹಾಂ ಹೌದು, ಒಳ್ಳೆ ವೇದಿಕೆ.
ಸಿನಿಮಾ ಇಷ್ಟ ಆಯ್ತಾ ನಿಮ್ಗೆ? ಸಿನಿಮಾ ಇಷ್ಟ ಆಯ್ತಾ?
ಆಯ್ ಸಿನ್ ಸಿನಿಮಾ ಅಂದರೆ ಈಗ ನಾನೊಬ್ಬ ಪ್ರೊಡ್ಯೂಸರ್ ಆಗಿ ಹೇಳ್ತಿಲ್ಲ ಸರ್, ನಿಮ್ಮಿಂದ ಎಲ್ಲ ಒಬ್ಬನ್ ಬಂದು ಹೇಳ್ತಿದ್ದೀನಿ. ಬಟ್ ನೋಡೋದು ಈಸಿ ಸರ್, ನೂರಲ್ಲ ಇನ್ನೂರು ರೂಪಾಯಿ ಕೊಟ್ಟು ನೋಡೋದು ಈಸಿ, ಬಟ್ ಮಾಡೋದು ಇದೆಯಲ್ಲ ಸರ್, ಅವ್ರ ಶ್ರಮ ಅವ್ರಿಗೂ ಅಷ್ಟೇ ಗೊತ್ತು ಸರ್. ಅದಂತೂ ಗೊತ್ತು ಸರ್, ಅದಂತೂ ಹೇಳ್ಬಲ್ಲೆ. ಅದು ಅದು ಅನುಭವಿಸಿದವರಿಗೆ ಗೊತ್ತಿರುತ್ತೆ ಸರ್. ಈಗ ಒಬ್ಬ ಪ್ರೊಡ್ಯೂಸರು, ಒಬ್ಬರು ಡೈರೆಕ್ಟರು ಅಂದರೆ ಅವರು ಅವ್ರ ಪರ್ಸ್ನಲ್ ಪ್ರಾಬ್ಲಮ್ ಅವರಿಗೆ ಗೊತ್ತಿರುತ್ತೆ. ಹೆಂಗೆ ಅಂದರೆ ಒಬ್ರು ಪ್ರೊಡ್ಯೂಸರು, ಒಬ್ರು ಹಾ ಬೆಂಕಿ ಡೈರೆಕ್ಟರ್ ಅಂತಲೇ ಹೆಸರು ಹಾಕಿದ್ದಾರೆ ಅವ್ರು ನಮ್ಮ ಫಿಲ್ಮಲ್ಲಿ. ಓಕೆ, ಅದನ್ನು ಒಟ್ಟು ಬಟ್ ನಮ್ಮ ಬಾಂಡಿಂಗ್ ಅಂತೂ ಚೆನ್ನಾಗಿದೆ ಸರ್, ಅದ್ರ ಬಗ್ಗೆ ಏನು ತೊಂದರೆ ಇಲ್ಲ. ಒಬ್ಬ ಏನೇ ಆದ್ರೂ ಸರ್ ಬಾಂಡಿಂಗ್, ಒಂದು ಬಾಂಡಿಂಗ್ ಚೆನ್ನಾಗಿರ್ಬೇಕು, ಅದಂತೂ ಹೇಳಕ್ ಇಷ್ಟಪಡ್ತೀನಿ. ಅದೇನೋ ಎತ್ತು ಏರಿಗೆಳಿತು ಕೋಣ ನೀರಿಗೆಳಿತು ಅನ್ನೋ ಥರ ಆದರೆ ಯಾರು ಮುಂದೆ ಬರೋಕ್ಕಾಗಲ್ಲ ಸರ್, ಅದಂತೂ ನಿಜ. ಬಟ್ ನಾನು ಏರಿಗೆಳೆದ್ರು ಅವ್ರು ಬರ್ತಾರೆ, ನಾನು ನೀರಿಗೆ ಎಳೆದ್ರು ಅವರು ಬರ್ತಾರೆ. ಬಟ್ ಪರವಾಗಿಲ್ಲ, ಚೆನ್ನಾಗಿ ಹೋಗ್ತಿದ್ದೀವಿ, ಚೆನ್ನಾಗಿ ಆಗ್ತಾ ಇದೆ. ನೆಕ್ಸ್ಟ್ ಫಿಲಮ್ ಬಂದಾಗ ನೀವೇ ಹೇಳ್ತೀರಾ ಇದು ಯಾವ ವೇದಿಕೆ ಏನು ಎಲ್ಲ ಗೊತ್ತಾಗುತ್ತೆ ಸರ್. ಬಟ್ ನೆಕ್ಸ್ಟ್ ಹೇಳ್ಬೇಕು ಅಂದರೆ ನಮ್ಮ ಆರ್ಯಣ್ಣ ಒಳ್ಳೆ ಡೈಲಾಗು ಈಗ ಕೇಳಿದ್ರಿ, ಎಲ್ಲರೂ ತುಂಬ ಇಷ್ಟಪಟ್ಟರು. ಬಟ್ ಒಂದು ಡೈಲಾಗ್ ರೈಟರು ಅಂತ ಏನಿಲ್ಲ ಅಣ್ಣ, ಏನಿಲ್ಲ. ಬಟ್ ಭಾಳ ಪ್ರೀತಿಯಿಂದ ನಮ್ಮ ಜೊತೆನೇ ಇದ್ದು.
ಸಾಹೇಬರು ಸ್ವಲ್ಪ ಟ್ರೈನ್ ಅಪ್ ಮಾಡಿದ್ರು ನಿನ್ನೆ ಮೊನ್ನೆ ಎಲ್ಲ, ಚೆನ್ನಾಗಿ ಮಾತಾಡೋ ತಂದೆ ಅಂತ. ಅದಕ್ಕೆ ಒಂದು ಪ್ರಯತ್ನ. ನನಗೆ ಅವಕಾಶ ಮಟ್ಟು ಮತ್ತೆ ಸಂಭಾಷಣೆ ಬರೆದು ಡೈರೆಕ್ಷನ್ ಮಾಡೋದು ಕಲಿಸ್ಕೊಟ್ಟಿದ್ದು ನನ್ನ ಗುರುಗಳು ಕೆ ವಿ ರಾಜ್ ಅವರು. ಅವ್ರ ಪಾದಕ್ಕೆ ಒಂದು ನಮಸ್ಕಾರ. ಯಾಕೆಂದ್ರೆ ಅವರಿಂದನೇ ನಾನು ಯಾವಾಗಲೂ ದೊಡ್ಡವರು ಮಾತು ಹೇಳ್ತಾರೆ. ಅದರಲ್ಲೂ ಸಿನಿಮಾ ರಂಗದಲ್ಲಿ ಸಕ್ಸಸ್ಸು ಒಂದೇ ದಿನ ಸಿಗಲ್ಲ, ಬಟ್ ಒಂದ್ ದಿನ ಸಿಗುತ್ತೆ. ಆ ಒಂದಿನಕ್ಕೆ ಪ್ರಯತ್ನ ಪ್ರಯಾಣ ಪ್ರಾಮಾಣಿಕವಾಗಿ ಮಾಡ್ತಾನೆ ಇರಬೇಕು. ಈ ಅಮರಾವತಿ ಪೊಲೀಸ್ ಸ್ಟೇಷನ್ ಸಿನಿಮಾದಲ್ಲಿ ನಿರ್ಮಾಪಕರ ಬಗ್ಗೆ ಎಷ್ಟು ಹೇಳಿದ್ರು ಕಡಿಮೆ. ತುಂಬಾ ಪ್ರೀತಿಯಿಂದ ನೋಡ್ಕೊಂಡ್ರು, ಎಷ್ಟೋ ಸಮಸ್ಯೆಗಳಿಗೆ ಕುಟುಂಬ ಸಮೇತ ಸ್ಪಂದಿಸಿದ್ರು. ಮತ್ತೆ ನಮ್ಮ ಬೆಂಕಿ ಡೈರೆಕ್ಟ್ರು ಅವ್ರು ಹೆಂಗೆ ಅಂದ್ರೆ ಸಂಭಾಷಣೆಗೆ ಅರಸೀಕೆರೆ ಕರ್ಸ್ಕೊಂಡ್ರು. ಒಂದ್ ಸೀನ್ ಸೂಪರ್ ಅಂದ್ಬಿಟ್ರೆ ಮೂರ್ ಫೋನ್ ಕಾಲು, ಬಾಣವರ ಆಂಟಿ, ದೊಡ್ಡಮ್ಮ, ನಮ್ಮ ಮಾಮ. ಇವ್ರದ್ದು ಏನು ಅಂದ್ರೆ ಯಾವಾಗ ಫೋನ್ ಮಾಡಿದ್ರು ನಾನೇ ಹೇಳ್ಬೇಕು, ಅಣ್ಣ ಡೈಲಾಗ್ ಕೇಳು, ಸರಿ ಅಪ್ಪಾಜಿ, ಹಂಗಾಯ್ತಕ್ಕ ಹಿಂಗಾಯ್ತು ಕಣಕ್ಕಂತ. ಮತ್ತೆ ಹತ್ತು ಗಂಟೆ ನೈಟ್ ಒಂದು ಪೆಗ್ ಹಾಕ್ಬೇಕಾದ್ರೆ ಅಣ್ಣ ಹೇಳೋಣ ಅವ್ರು ಲೈನಲ್ಲಿ ಅವ್ರೆ, ಬರೀ ಇದೆ ನಮ್ಮ ಮಾಮ, ನಮ್ಮ ಮಾಮ, ನಮ್ಮ ದೊಡ್ಡಮ್ಮ, ನಮ್ಮ ಆಂಟಿ. ನಾ ನಮ್ಮ ಸುದಿ ಸಾಹೇಬ್ರಿಗೆ ಫೋನ್ ಮಾಡಿದ್ವಿ, ಇದೇನು ಸುದಿ ಸಾಹೇಬ್ರು, ಏ ಅಪ್ಪಾಜಿ ಕುಡ್ಕೊಂಬಿಟ್ಟು ಆರಾಮಾಗಿ ನೀನು ಅಂತ. ಆಯ್ತು ಸರಿ ಆಯ್ತು, ಹಿಂಗೆ ಕುಡ್ಕೊಂಬಿಟ್ಟಿದ್ದಾಯ್ತು. ಆಯ್ತು, ಈ ಸಿನಿಮಾದಲ್ಲಿ ಫಸ್ಟ್ ಟೈಮ್ ನಾನು ಮಾತಾಡ್ಬೇಕಾದಾಗ ವಾಯ್ಸ್ ಓವರ್ ಕೊಡಿ ಅಂತ ಹೇಳಿ ಪ್ರೊಡ್ಯೂಸರ್ ಸರ್ ಮತ್ತೆ ಡೈರೆಕ್ಟರ್ ಇದಕ್ಕೆ ಒಂದು ವಾಯ್ಸ್ ಓವರ್ ಕೊಡ್ಸಿದ್ರು. ಫಸ್ಟ್ ಟೈಮ್ ವಾಯ್ಸ್ ಓವರ್ ಕೊಟ್ಟಿದ್ದು ನಾನು. ಹೇಗಿದೆ ಗೊತ್ತಿಲ್ಲ, ಈ ಸಂಭಾಷಣೆ ಬರಿಬೇಕಾದ್ರೆ ಇನ್ನೂ ಸಾಕಷ್ಟು ಕಲಿಬೇಕು ನಾನು. ಆಮೇಲೆ ಮಾಧ್ಯಮದವ್ರ ಬೆಂಬಲ ನನ್ನಂಥ ಹೊಸಬನ ಮೇಲೆ ಬೇಕೇ ಬೇಕು, ಯಾಕೆಂದ್ರೆ ನೀವಿದ್ರೇನೆ ನಾವೆಲ್ಲ. ಏನಾದ್ರೂ ಮಾತು ತಪ್ಪಿರೋ ಕ್ಷಮೆ ಇರಲಿ. ಈ ಅಮರಾವತಿ ಪೊಲೀಸ್ ಸ್ಟೇಷನ್ ಗೆಲ್ಲಬೇಕು, ಯಾಕೆಂದ್ರೆ ಹೊಟ್ಟೆ ತುಂಬಾ ಊಟ ಹಾಕಿದ್ದಾರೆ, ತುಂಬಾ ಪ್ರೀತಿಯಿಂದ ಕಾಪಾಡಿದ್ದಾರೆ. ಆ ಕೃತಜ್ಞತೆಗೆ ಎಷ್ಟು ಕೆಲಸ ಆಗುತ್ತೋ ಇನ್ನೂ ಮಾಡ್ತೀವಿ, ಇನ್ನೂ ಸಾಕಷ್ಟು ಶೂಟಿಂಗ್ ಇದೆ, ಖಂಡಿತ ಮಾಡ್ತೀವಿ ಡೈರೆಕ್ಟ್ರೆ. ಮತ್ತೆ ನಮ್ಮ ಧರ್ಮ ಸರ್ ಬಗ್ಗೆ ಹೇಳ್ಬೇಕು, ಮಂಗಳೂರಲ್ಲಿ ಶೂಟ್ ಮಾಡ್ತಿದ್ವಿ, ಹೆವಿ ಬಿಸಿಲು. ಡೈರೆಕ್ಟರ್ ಪರಿಸ್ಥಿತಿ ನೋಡಿದ್ರು, ನಿರ್ಮಾಪಕರ ಜೊತೆ ಮಾತಾಡಿದ್ರು. ಧರ್ಮ ಸರ್ ಒಂದು ಅಪ್ಪಾಜಿ ಕ್ಯಾರವ್ಯಾನ್ ಬೇಡ, ನಿಮ್ಗೇನು ಅಚ್ಚುಕಟ್ಟ ಮಾಡ್ತೀನಿ ಅಂತ ಹೇಳಿ. ಧರ್ಮ ಸರ್ ಯಾವಾಗ್ಲೂ ಅವ್ರು ಬಿಗ್ ಬಾಸ್ ಅಲ್ಲಿ ಹಿಂಗಿದ್ರು ಬೇಡ, ಅದಕ್ಕಿಂತ ಅದ್ಭುತವಾದ ಒಳ್ಳೆ ಮನುಷ್ಯ ಅವರು. ನಾನು ಗ್ಯಾರಂಟಿ ಹೇಳ್ತೀನಿ, ಯಾಕೆಂದ್ರೆ ಅವ್ರನ್ನ ಮುಂದಿದ್ರೆ ಅಂತ ಹೊಗಳ್ತಾ ಇಲ್ಲ. ಯಾಕೆಂದ್ರೆ ನೀವು ನಂಬಲ್ಲ ಸರ್, ಒಂದು ಟೇಬಲ್ ಹಾಕ್ಬೇಕು ಮಧ್ಯಾಹ್ನ ಬೇಡ ಅಂತಿದ್ರು, ಅವರೇ ಊಟ ಹಾಕೋತಿದ್ರು, ಅವ್ರ ಪ್ಲೇಟ್ನ ಅವರೇ ತೊಳಿತಿದ್ರು.
ಕಾರಣ ಯಾಕೆಂದ್ರೆ ಅವ್ರು ಅಷ್ಟು ಶಂಕರ್ ನಾಗ್ನ ಫಾಲೋ ಮಾಡ್ತಾರೆ. ಈ ವೇದಿಕೆ ನಾವು ಯಾವಾಗಲೂ ಹೇಳೋದೊಂದೇ. ಈಗ ಮೊನ್ನೆ ನಮ್ಮ ಬಾಸ್ದು ಬರ್ಡೇ ಆಯ್ತು. ಬಾಸ್ದು ಬರ್ಡೇ ಆಗ್ಬೇಕಾದ್ರೆ ಅವ್ರೆಷ್ಟು ಪ್ರೀತಿಯಿಂದ ಬೇಡ್ಕೋತಾರೆ ಅಂದ್ರೆ ಅದು ಪ್ರಾಮಾಣಿಕವಾದ ಪ್ರೀತಿ. ನಮ್ಮ ಅಮರಾವತಿ ಚಿತ್ರತಂಡದಿಂದ ನಮ್ಮ ಬಾಸ್ಗೆ ಅವ್ರಿಗೆ ಒಂದು ಹ್ಯಾಪಿ ಬರ್ಡೇ ಹೇಳ್ತಾ ಇದ್ದೀವಿ. ಹಾಗೆ ಈ ಎರಡ್ ಸಾವಿರದ ಇಪ್ಪತ್ತೈದು ತುಂಬಾ ಒಳ್ಳೇದು. ಯಾಕೆಂದ್ರೆ ಒಂದು ಕುಂಭಮೇಳ ನೋಡಿದ್ವಿ, ಒಂದು ಶಿವಣ್ಣ ಬಂದ್ರು ವಾಪಸ್ಸು, ದರ್ಶನ್ ಸರ್ ಬರ್ಡೇ ಆಯ್ತು. ಯಾಕೆಂದ್ರೆ ಅಖಾಡಕ್ಕೆ ಭೀಮ ಬಂದ್ರು, ಭೀಮದಿಂದ ಕೃಷ್ಣ ಬಂದ್ರು, ಸಾಲ್ ಸಾಲು ಸಕ್ಸಸ್ ಸಿಗ್ತಿದೆ. ಅದೇ ಲಿಸ್ಟ್ಗೆ ನಮ್ಮ ಅಮರಾವತಿ ಪೊಲೀಸ್ ಸ್ಟೇಷನ್ನ ನಿಲ್ಲಿಸಬೇಕು ಅಂತ ನಿಮ್ನೆಲ್ಲ ನಾನು ಮನ್ಸಾರೆ ಕೇಳ್ಕೊತೀನಿ. ನಮ್ಮ ಕಾಕ್ರೋ ಸುಧೀರ್ ಸಾಹೇಬ್ರ ಪ್ರೀತಿ, ಅವ್ರದೇ ಟ್ರೈನ್ ಅಪ್ ನನ್ನ ಮಾತು. ಸಾಹೇಬ್ರೆ, ನಿಮ್ಮ ಪಾದಕ್ಕೂ ಒಂದು ದೊಡ್ಡ ನಮಸ್ಕಾರ. Thank you ಅಣ್ಣ, thank you ಅಣ್ಣ, thank you ಅಣ್ಣ.
ಈಗೇನು ನೀವು ಔಟ್ಪುಟ್ ನೋಡಿದ್ರೆ ಅದು ನಿಮಗೆ ಕಾಣಿಸ್ತಾ ಇದೆ. ಆ, ಚಿತ್ರದಲ್ಲಿ ಒಟ್ಟು ಎರಡು ಹಾಡುಗಳಿದೆ. ಆ, ನಾಗೇಂದ್ರ ಪ್ರಸಾದ್ ಸರ್ ಲಿರಿಕ್ಸ್ ಬರೀತಾ ಇದ್ದಾರೆ. ಸೊ ಎಲ್ಲರಿಗೂ ಒಳ್ಳೇದಾಗಲಿ ತಂಡ.
ಹಾಯ್, ನಮಸ್ಕಾರ. ಫಸ್ಟ್ ಆಫ್ ಆಲ್ ನನ್ನ ಮೂವಿಗೆ ನಾನು ಆರ್ಯ ಸರ್ ಮೂವಿ ಡೌ ಮಾಸ್ಟರ್ ಅಂತ ನಮ್ಮ ಗುರುಗಳಾದ ಕಿರಣ್ ಅವರ ಅಂಡರ್ಲಿಂಗ್ ಆಗಿ ನಾನು ಅಸಿಸ್ಟೆಂಟಾಗಿ ವರ್ಕ್ ಮಾಡ್ತಿದ್ದೆ. ಸೊ ಆ ಮೂವಿ ಮೂಲಕ ನನಗೆ ಆರ್ಯ ಸರ್ ಪರಿಚಯ. ಸುಮಾರು ಎರಡು ವರ್ಷ ಆದಮೇಲೆ ಒಂದು ಕಾಲ್ ಬರುತ್ತೆ, ಸರ್ ಈ ಥರ ಹೊಸ ಒಂದು ಮೂವಿ ನಡೀತದೆ, ಅದಕ್ಕೆ ನಿಮ್ಮನ್ನು ಡಿ ಒ ಪಿ ಆಗಿ ಮಾಡಬೇಕು ಅಂದಾಗ ನನಗೆ ಸ್ವಲ್ಪ ಫಸ್ಟ್ ಮೂವಿ ಆಗಿರೋದ್ರಿಂದ ನನಗೆ ಸ್ವಲ್ಪ ಡೌಟ್ ಇತ್ತು, ಹೇಗೆ ಮಾಡೋದು ಏನು ಕತೆ ಅಂತ. ಸೊ ಫಸ್ಟ್ ಪುನೀತ್ ಸರ್ ಕತೆ ನರೇಶನ್ ಕೇಳಿದಾಗಿಂದ I was hooked. So ಈ ಕತೆ ನಾನು ಮಾಡಬೇಕು ಅಂತ ಹೇಳಿ ಎಲ್ಲರೂ ನನಗೆ ತುಂಬ ವೆಲ್ಕಮಿಂಗ್ ಆಗಿದ್ರು. ನಂಗೆ ತುಂಬ ಸಪೋರ್ಟ್ ಮಾಡಿದ್ದು ಫಸ್ಟ್ ಆಫ್ ಆಲ್ ನಮ್ಮ ಲೈಟ್ ಟೀಮ್ ಪ್ರಕಾಶ್ ಅಣ್ಣ ಮತ್ತು ರಾಜಣ್ಣ ಅವ್ರಿಗೆ thank you ಹೇಳಬೇಕು. ಆರ್ಯ ಸರ್, ನಮ್ಮ ಅಸಿಸ್ಟೆಂಟ್ ಡೈರೆಕ್ಟರ್ ಎಲ್ಲರೂ ಎಲ್ಲರಿಗೂ thank you ಹೇಳಬೇಕು. ಪುನೀತ್ ಸರ್ ನಮ್ಮ ಪ್ರೊಡ್ಯೂಸರ್, ಎಲ್ಲರೂ ತುಂಬ ಚೆನ್ನಾಗಿ ನೋಡಿಕೊಂಡ್ರು. ಸೊ ಹಾಗೆ ವಿಜುವಲ್ಸ್ ಕೂಡ ಚೆನ್ನಾಗಿ ಬಂದಿದೆ ಅಂತ ಅನ್ಕೊಂತೀನಿ. ತುಂಬ ಈ ಥರ ವೇದಿಕೆಗಳ ಮೇಲೆ ಬಂದು ಮತ್ತಷ್ಟು ಕೆಲಸ ಮಾಡ್ಬೇಕಂತ ಆಶಿಸ್ತೀನಿ. Thank you.
ಇದರ ನಿರ್ದೇಶಕರ ಬಗ್ಗೆ ಹೇಳೋದಾದ್ರೆ ಆ, ಪುನೀತ್ ಅರಸೀಕೆರೆ ಅವರು ಆ, ನನ್ನ ಪ್ರೀತಿ ಗುರುಗಳಾದಂಥ ಹರ್ಷ ಮಾಸ್ಟರ್ ಜೊತೆ ಎಲ್ಲ ವರ್ಕ್ ಮಾಡಿದಂಥವ್ರು. ಹೀಗೆ ಒಂದಿನ ಕಾಲ್ ಮಾಡ್ತಾರೆ, ಆ, ಪ್ರಸನ್ನ ಸರ್ ಈ ತರ ಒಂದು ಸಿನಿಮಾ ಮಾಡ್ತಿದ್ದೀನಿ, ಆ, ಒಂದು ಕ್ಯಾರೆಕ್ಟರ್ ಇದೆ, ನೀವೇ ಮಾಡ್ಬೇಕಂತ ಆಫೀಸಿಗೆ ಕರೆದ್ರು. ಆಫೀಸಿಗೆ ಮೀಟ್ ಮಾಡ್ಲಿಕ್ಕೆ ಹೋಗ್ಬೇಕಾದ್ರೆ ಅವ್ರು ನೋಡಿದ ಕೂಡ ನನಗೆ ನಿಜವಾಗ್ಲೂ ಒಂದು ಅನ್ಸಿದ್ದು ಏನು ಅಂದ್ರೆ, ಕಾಲೇಜ್ ಹುಡುಗ ಅಂತ ಅನ್ಸ್ತು ನಂಗೆ. ಇಷ್ಟು ಚಿಕ್ಕ ಹುಡುಗ ಸಿನಿಮಾ ಡೈರೆಕ್ಷನ್ ಮಾಡ್ತಿದ್ದಾರೆ ಅಂತ ಖುಷಿ ಆಯ್ತು. ಬಟ್ ಸಿನಿಮಾಕ್ಕೆ ಹೋದ್ಮೇಲೆ ಆ, ಒಂದಿನ ಶೂಟಿಂಗ್ ಆದ್ಮೇಲೆ ಲೊಕೇಶನ್ ಅಲ್ಲಿ ಇರ್ಬೇಕಾದ್ರೆ ಗೊತ್ತಾಯ್ತು ಅವರು ಚಿಕ್ಕವರಲ್ಲ, ನಾಲ್ಕು ಜನ ನಾಲ್ಕು ಗಂಡು ಮಕ್ಕಳ ತಂದೆ ಅಂತ ಆಮೇಲೆ ಗೊತ್ತಾಯ್ತು. ಆ, ನೋಡಿದ್ರೆ ಅವ್ರಿಗಿಂತ ತುಂಬಾ ಚಿಕ್ಕವ್ರು ನಾನು, ಸೈಜಲ್ಲಿ ಮಾತ್ರ ದೊಡ್ಡವನ್ ತರ ಕಾಣ್ತೀನಿ. ಆ, ತುಂಬಾ ಖುಷಿ ಆಯ್ತು ಪುನೀತ್ ಸರ್ ನಿಮ್ ಜೊತೆ ವರ್ಕ್ ಮಾಡ್ಬಿಟ್ಟು. ಆ, ನಿಮ್ಮನ್ನು ತುಂಬಾ ಚಿಕ್ಕ ಹುಡುಗ ಅಂತ ಅನ್ಕೊಂಡಿದ್ದೆ, ಸಾರಿ ಅದಕ್ಕೆ. ಅಂಡ್ <laughs> ಪೊಲೀಸರೆಲ್ಲ ಆಚೆ ಹೊರಗಡೆ ಹೋಗಿ sir thank you so much. And Pradeep ಅವ್ರಿಗೂ, ನಿರ್ಮಾಪಕರಿಗೆ thank you so much ಅವಕಾಶ ಕೊಡೋದಕ್ಕೆ. ಆ, ನಿಮ್ಮ ಡೆಬ್ಯೂ ಚಿತ್ರ ನಿಮಗೂ ಒಳ್ಳೇದಾಗಲಿ. ಆ್ಯಂಡ್ ಧರ್ಮ ಕೀರ್ತಿರಾಜ್ ಸರ್, ತುಂಬ ಖುಷಿ ಆಯ್ತು ನಿಮ್ಮ ಜೊತೆ ವರ್ಕ್ ಮಾಡಿ. ಆ, ನ- ನಮ್ಮದೇ ಊರು ಮಂಗಳೂರಲ್ಲಿ ಒಂದು ಫೈಟ್ ಎಪಿಸೋಡ್ ಮಾಡಿ ಆ, ತುಂಬ ಖುಷಿ ಆಯಿತು. ಆ್ಯಂಡ್ ಗುರುರಾಜ್ ಜಗ್ಗೇಶ್ ಅವರು ಇದ್ದಾರೆ ಆ, ಅಂತ ಲೆಜೆಂಡರಿ ಆಕ್ಟರ್ಸ್. ಕೀರ್ತಿರಾಜ್ ಸರ್ ಅವ್ರ ಮಗ ಆಗಿರ್ಬೋದು, ಜಗ್ಗೇಶ್ ಅವ್ರ ಮಗ ಆಗಿರ್ಬೋದು, ತುಂಬಾ ದೊಡ್ಡ ತಾರಾಗಣ ಇದೆ. ಕಾಕ್ರೋಚ್ ಸುಧಿ ಅವರಾಗಿರ್ಬೋದು, ಧರ್ಮ.
ನಾವು ಟೀಸರ್ ಅವ್ರ ಕೈಲಿ ಏನಕ್ಕೆ ಲಾಂಚ್ ಮಾಡಿಸ್ತು ಅಂದರೆ, ಅವರು ಇಲ್ಲಿಂದ ಸರ್ ನಾನು ಎರಡು ವರ್ಷ ಆಯಿತು ಸ್ಕ್ರಿಪ್ಟು ಪ್ಲ್ಯಾನ್ ಮಾಡಿ ಸಿನಿಮಾದ ಬಗ್ಗೆ ಮಾಹಿತಿನ ಇದು ಮಾಡಿದಾಗ ನಮಗೆ ಪ್ರತಿಯೊಂದು ಆರ್ಟಿಸ್ಟು ನಂಬರ್ ಕೊಟ್ಟಿದ್ದವರೇ ಸರ್. ಹೊಸಬ್ರಿಗೆ ಹೇಗಾಗಿದೆ ಅಂದರೆ ಸರ್, ಯಾರು ಕೂಡ ಈಗ ನಾವು ಮ್ಯಾನೇಜರ್ ಅಂತ ನಾವು ಏನು ಇದು ಮಾಡ್ಕೊಂಡಿರ್ತೀವಿ ಸರ್, ಯಾರು ಕೂಡ ನಮಗೆ ಕಾಂಟ್ಯಾಕ್ಟು ಕೊಡಲ್ಲ, ಏನು ಕೂಡ ಸರ್. ಧರ್ಮ ಸರ್ದು ಹಾಗೆ ಆಯಿತು ಸರ್, ಅವ್ರೇನು ಕೂಡ ಇದು ಮಾಡಿಲ್ಲ. ಅದಕ್ಕೋಸ್ಕರ ನಮ್ಮ ಪಿ ಆರ್ ನಾಗೇಂದ್ರ ಸರ್ ನಮ್ಮ ಸಿನಿಮಾಗೆ ಒಂದು ಬ್ಯಾಕ್ ಇದಾಗಿ ನಿಂತ್ಕೊಂಡಿದ್ದಾರೆ ಸರ್. ಅವರಿಂದಲೇ ಈ ಸಿನಿಮಾ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಸರ್. ಎರಡನೇದಾಗಿ ಸರ್, ಫಸ್ಟು ನಮ್ಮ ಕಥೆನ ಪ್ಲ್ಯಾನ್ ಮಾಡಿದಾಗ ನಮ್ಮ ಮಂಜನ್ ರೆಡ್ಡಿ ಸರ್ ಫಸ್ಟು ಇಷ್ಟಪಟ್ಟು ಈ ಕಥೆನ ಮಾಡಬೇಕು, ನೀನು ಮಾಡು ಅಂತೇಳಿ ಫಸ್ಟು ನನಗೆ ಪ್ರೋತ್ಸಾಹ ಮಾಡಿದವರು ಸರ್. ಅವರಾದ್ಮೇಲೆ ಸರ್ ನನಗೆ ಫಸ್ಟ್ ಸೆಕೆಂಡ್ ಟೈಮ್ ನನಗೆ ಆರ್ ಎಸ್ ಒಬ್ಬರು, ನನಗೆ ನಾಲ್ಕು ಜನ ಡೈಲಾಗ್ ರೈಟರ್ ಸಿಕ್ಕಿದ್ರು ಸರ್. ಎಲ್ಲ ಬಂದ್ಬಿಟ್ಟು ಸಿನಿಮಾ ಬಗ್ಗೆ ಏನಾರ ಒಂದು ಒಪಿನಿಯನ್ ಇದ್ದರೆ ಎಲ್ಲನೂ ಕೂಡ ಯಾಮಾರ್ಸ್ ಹೋಗ್ಬಿಡೋರು ಸರ್. ಆದ್ರೆ ನಾನು ಸಿಕ್ಕಿದ್ದು ಆರ್ ಎಸ್ ಸರ್ ಅಂತ ಒಂದು ಬೆಸ್ಟ್ ಫ್ರೆಂಡ್ ಸರ್. ಅವರು ಆರ್ ಎಸ್ ಸರ್ ಬಂದ್ಬಿಟ್ಟು ಸರ್ ನನಗೆ ನಾನು ಏನೋ ಒಂದು ನಮ್ಮ ಇಶ್ಯೂಸ್, ಫ್ಯಾಮಿಲಿ ಇಶ್ಯೂಸ್ ಆದರೂ ಕೂಡ ಅವರು ಒಂದು ಹೇಳಿದ್ರು ಸರ್, ನಿಮ್ಮ ದೊಡ್ಡಮ್ಮ ಆಗಿರ್ಬೋದು, ಆ ಭಾರತ ಅದು ಬಾಣವರದ ಆಂಟಿ ಆಗಿರ್ಬೋದು, ಮಾಮ ಆಗಿರ್ಬೋದು ಅಂತ ಸರ್. ಇಲ್ಲಿವರೆಗೂ ನನ್ನ ಚಪ್ಪಲಿನ ನನ್ನ ಶೆಲ್ಟ್ವರೆಗೂ ಅವರಿಂದ ನನ್ನೊಂದು ಭಿಕ್ಷೆ ಇದೆ ಸರ್. ಹಾಗಾಗಿ ಆ ಫ್ಯಾಮಿಲಿ ಬಗ್ಗೆ ಕೆಲವ್ರು ಹೇಳ್ತಾರೆ ಸರ್, ಇಷ್ಟ ಆಗಲ್ಲ ಹಂಗೆ ಹಿಂಗೆ ಅಂತ. ಅವ್ರು ಒಂದು ಒಳ್ಳೆ ಸಪೋರ್ಟ್ ಮಾಡಿದ್ದಾರೆ ಸರ್ ಇಲ್ಲಿವರೆಗೂ ಒಂದು ವೇದಿಕೆ ಮೇಲೆ ಬರೋಕ್ಕೆ. ನಮ್ಮ ಮಾಮ ಅಂದ್ರೆ ನಾನು ಭಾಳ ಇಷ್ಟಪಡ್ತೀನಿ ಸರ್. ಅವರಿಂದನೂ ಕೂಡ ಜಗಳ ಮಾಡಿದ್ದೀನಿ ಸರ್ ಫ್ಯಾಮಿಲಿಲಿ. ಅದಾದಮೇಲೆ ಸರ್ ನಮ್ಮ ತಾಯಿ ತುಂಬ ಈ ಸಿನಿಮಾ ಬಗ್ಗೆ ಒಂದು ಆಸೆ ಇಟ್ಕೊಂಡಿದ್ದಾರೆ ಸರ್, ಏನಾಗ್ತಾನೋ ನನ್ನ ಮಗನ ಸಿನಿಮಾ ಥಿಯೇಟ್ರಿಗೆ ಬರ್ತಾನೋ ನೋಡ್ಬೋದಂತ. ಎಲ್ಲರೂ ಕೂಡ ಆಡ್ಕೊಂಡ್ರು ಸರ್, ಇವನು ಸಿನಿಮಾ ಮಾಡಲ್ಲ ಇವನು ಅಂತ ಹೇಳ್ಬಿಟ್ಟು. ಏನೋ ಒಂದು ಒಂದು ಸಣ್ಣದೊಂದು ಮಾಡಿದೀವಿ ಸರ್, ನೀವೆಲ್ಲ ಒಂದು ಪ್ರೋತ್ಸಾಹ ಮಾಡಿ ಅಂತ ಹೇಳ್ತೀನಿ ಸರ್. ಕಷ್ಟಪಟ್ಟು ಇಷ್ಟಪಟ್ಟು ಸಿನಿಮಾ ಮಾಡಿದ್ವಿ ಸರ್, ದಯವಿಟ್ಟು ಒಂದು ಆಸೆಯಿಂದ ಇದು ಮಾಡಿ ಸರ್ ಅಂತ ಬೇಡ್ಕೊತೀನಿ ಸರ್. ಇಷ್ಟೇ ಸರ್. ಸರ್, ಅಪ್ಪು ಸರ್ದು ಬರ್ತಡೆಗೆ ಸಾಂಗ್ನ ರಿಲೀಸ್ ಮಾಡ್ತೀವಿ ಸರ್. ಏಪ್ರಿಲ್ ಇಲ್ಲ ಮೇಗೆ ಒಂದು ಟೀಸರ್ನ ಲಾಂಚ್ ಮಾಡಿ ನಾವು ಥಿಯೇಟ್ರನ್ನ ಇದು ಮಾಡ್ಕೊತೀವಿ ಸರ್. ಆ ಸಪೋರ್ಟ್ ನೀವೆಲ್ಲ ಮಾಡಿ ಸರ್ ಅಂತ ನಾನು ಮಾಧ್ಯಮ ಮಿತ್ರರನ್ನ ದಯವಿಟ್ಟು ಕೇಳ್ಕೊತೀನಿ ಸರ್. ತುಂಬ thank you sir.
ಏನಿದೆ Title ಬಗ್ಗೆ ಹೇಳಿ, ಅಮರಾವತಿ ಪೊಲೀಸ್ ಸ್ಟೇಷನ್ ಏನು?
Sir first time ಕತೆ ಮಾಡಿದಾಗ ಸರ್ ನಾನು ಅಮರಾವತಿ ಅಂತ ಒಂದು ಹೋಟ್ಲಿಗೆ ಹೋಗಿದ್ದೆ ಸರ್.
ಹ್ಞೂ
ಅಲ್ಲಿ ನಮ್ಮ ಮಂಜು ರೆಡ್ಡಿ ಸರ್ ಕತೆ ಕೇಳಿದ್ರು ಸರ್, ಏನಾದರೆ ಟೈಟ್ಲು ಫಿಕ್ಸ್ ಮಾಡಿದೆ ಅಂತ ಕೇಳಿದ್ರು ಸರ್. ಕೇಳಿದ ತಕ್ಷಣ ಅವ್ರು ಒಂದೇ ಮಾತಾಡಿದ್ದು, ಅಮರಾವತಿ ಪೊಲೀಸ್ ಸ್ಟೇಷನ್ ಅಂತ ಯಾಕೆ ಇಡಬಾರ್ದು ಈ ಕತೆಗೆ ಅಂತ ಹೇಳಿದ್ರು ಸರ್. ಅದಾದಮೇಲೆ ಸರ್ ಸಿನಿಮಾ ಸ್ವಲ್ಪ ಟೈಮ್ ಆಯಿತು ಸರ್. ಅಂದರೆ ನಮ್ಮ ದೊಡ್ಡಪ್ಪರೊಬ್ಬರು ತೀರೋದ್ರು ಸರ್. ಅವ್ರು ತೀರೋದ್ಮೇಲೆ ಸ್ವಲ್ಪ ಗ್ಯಾಪ್ ಆಯಿತು ಸರ್. ಸಿನಿಮಾ ಗ್ಯಾಪ್ ಆದಮೇಲೆ ಸ್ವಲ್ಪ ಅಲ್ಲಿ ಇಲ್ಲಿ ಸ್ವಲ್ಪ ಕೆಲಸ ಇತ್ತು ಸರ್. ಅದಾದಮೇಲೆ ಸರ್ ನನಗೆ ಪ್ರ ನಮ್ಮ ಫ್ರೆಂಡ್, ನನ್ನ ಕ್ಲೋಸ್ ಫ್ರೆಂಡ್ ಪ್ರದೀಪ್ ಅವ್ರು ಸಿಕ್ಕಿ ಸರ್. ಅವ್ರು ಹೇಳಿದ್ರು, ಅಮರಾವತಿ ಪೊಲೀಸ್ ಸ್ಟೇಷನ್ ಏನಕ್ಕೆ ಒಳ್ಳೆ ಒಳ್ಳೆ ಟೈಟ್ಲ್ ಇದೆ, ಯಾಕೆ ನೀವು ಸಿನಿಮಾ ಇದು ಮಾಡಿಲ್ಲ ಅಣ್ಣ, ಗುರು ಸರ್ ಒಂದು ಸ್ವಲ್ಪ ವರ್ಕ್ ಚ ವರ್ಕ್ ಇದೆ, ಮತ್ತು ಧರ್ಮ ಸರ್ ಕೂಡ ಸ್ವಲ್ಪ ಇಬ್ಬರು ಕೂಡ ದೊಡ್ಡ ಸ್ಟಾರ್ಸ್ ಆ ಥರ ಇದೆ. ನಮ್ಮ ಮನಸ್ಸಲ್ಲಿ ಅವ್ರು ದೊಡ್ಡ ಸ್ಟಾರೇ ಸರ್ ಅವರಿಬ್ಬರು ಕೂಡ. ಆ ಮಟ್ಟಕ್ಕೆ ನಾವು ಸ್ಕ್ರಿಪ್ಟನ್ನ ನಾವು ರೆಡಿ ಮಾಡ್ಕೋಬೇಕಾದ್ರೆ ಅದು ಅಮರಾವತಿ ಪೊಲೀಸ್ ಸ್ಟೇಷನ್ ಅಂತ ಒಂದು ಇದು ಬಂದಿತ್ತು ಸರ್.
ಏನು ಹೇಳಕ್ ಹೊರಟಿದ್ದೀರಿ.
ನ್ಯಾಚುರಲ್ ಆಗಿ ಇವಾಗ ಏನು ಇವಾಗ ನಾವು ಫುಡ್ಡಲ್ಲಿ ಏನು ತಿಂತಿದ್ದೀವಿ ಸರ್ ಅಂದರೆ, ಈಗ ಕೆಲವರು ಹಾರ್ಟ್ ಅಟ್ಯಾಕ್ ಸಾಯ್ತಿದ್ದಾರೆ. ಈ ಚಿಕ್ಕ ಮಕ್ಕಳದ್ದು ಒಂದು ಏನೋ ಪರ್ಸ್ನಲ್ ಆಗಿರುತ್ತೆ ಸರ್, ಅದು ಏನಕ್ಕಾಗತ್ತೆ ಅನ್ನೋದು ಒಂದು ಸಸ್ಪೆನ್ಸ್ ಮುಖಾಂತರ ಹೇಳಬೇಕು ಅಂತ ಹೊರಟಿದ್ದೀವಿ ಸರ್.
ಯಾಕೆಂದರೆ ಅಘೋರಿ ಎಲ್ಲ ತೋರಿಸಿದ್ದೀರಿ, ಸೊ ಆ ವಿಚಾರಗಳೆಲ್ಲ ತುಂಬ ಸೂಕ್ಷ್ಮ.
ಸರ್ ಇಲ್ಲ ಸರ್, ಅಕ್ಕ ತಮ್ಮ ಅಂದರೆ ಒಂದು ಬಾಂಡಿಂಗ್ ತುಂಬ ಚೆನ್ನಾಗಿರುತ್ತೆ ಸರ್. ಆ ಬಾಂಡಿಂಗಲ್ಲಿ ಒಬ್ಬರು ಈ ಅನ್ನಿರ್ ಅನ್ನೆಕ್ಸ್ ಅನ್ಎಕ್ಸ್ಪೆಕ್ಟಾಗಿ ಯಾರೋ ಒಬ್ರು ಬಂದರೆ ಅವ್ರು ಯಾವ ಥರ ಮಾಡಿರ್ತಾರೆ ಅವ್ರ ಅಕ್ಕನ ಅನ್ನೋದೊಂದು ಇದೆ ಸರ್ ಸಿನಿಮಾದಲ್ಲಿ. ಅದು ಹೈಲೈಟ್ ಸೀನ್ ಸರ್ ಅದು. ಅದ್ರ ಬಗ್ಗೆ ಹೇಳ್ಬೇಕು ಅಂದರೆ ಅದು ಭಾಳ ಇಂಪಾರ್ಟೆಂಟ್ ಸೀನ್ ಸರ್. ಅದು ಅದು ಗುರು ಸರ್ ಮಾತ್ರ ರಿಯಲಿ ಗುಡ್ ಆಗಿ ವರ್ಕ್ ಮಾಡಿದ್ದಾರೆ ಸರ್. ಅದಕ್ಕೆ ಆಪೋಸಿಟಾಗಿ ಧರ್ಮ ಸರ್ ಕೂಡ ಒಳ್ಳೆ ಕೌಂಟರ್ ಇದೆ ಸರ್.
ಈ ಅಘೋರಿಗಳನ್ನೆಲ್ಲ ಬಳಸ್ಕೊಂಡಿದ್ದೀರಲ್ಲ ಅದ್ರ ಬಗ್ಗೆ ಆ ವಿಚಾರ ತುಂಬ ಸೂಕ್ಷ್ಮವಾಗಿ ಏನದು ಒಂದು ಕರಾವಳಿ
ಹಾಂ ಸರ್. ಸರ್ ಅಂದರೆ ಅಘೋರಿ ಅನ್ನೋದು ಒಂದು ಒಳ್ಳೆಯದೇ ಅದು ಇದು ಸರ್. ಅದು ಇವಾಗ ಬಂದು ನಿಮಗೆ ಗೊತ್ತಿರೋ ಪ್ರಕಾರ ಅದು ಒಳ್ಳೆ ಇದು ಸರ್. ಅಂದರೆ ಅವ್ರು ಬಿಟ್ಟರೆ ನೆಕ್ಸ್ಟ್ ಇವನು ಆ ಜಾಗದಲ್ಲಿ ನಿಂತಿದ್ರೆ ಅವನು ತುಂಬ ಒಳ್ಳೆಯವರು ಸರ್. ಅದು ಈಗ ಆ ಜಾಗದಲ್ಲಿ ಅಘೋರ ಅನ್ನೋದು ತುಂಬ ಒಳ್ಳೆಯದು ಸರ್. ಅಂದರೆ ಆ ಜಾಗದಲ್ಲಿ ಒಬ್ಬ ನಿಂತಿದ್ದಾರೆ ಅವರು ಕೂಡ ಅದೇ ಥರ ಮ್ಯಾಚ್ ಆಗುತ್ತೆ ಅನ್ನೋದೊಂದು ಕಂಪೇರ್ ಮಾಡಿ ಇದು ಮಾಡಿದ್ರು ಸರ್ ಅವರು.
ಸುದ್ದಿ ಅವ್ರದ್ದೇನದು ಅದು
ಸರ್ ಸುದೀಪ್ ಸರ್ ತುಂಬ ಒಂದು ಮಶಾನದಲ್ಲಿ ಹೆಣನ
ಏನು ಮಾಡ್ಬೇಕು?
ಇದೆ ಸರ್. ಅದು ಸಿನಿಮಾದಲ್ಲಿ ನೋಡಿ ಸರ್, ಸಿನಿಮಾದಲ್ಲಿ ನೋಡಿ ಸರ್. ಇಲ್ಲ ಸರ್, ಆ ಪಾತ್ರಕ್ಕೆ ಅವರೇ ಅಂತ ನಾವು ಫಿಕ್ಸ್ ಮಾಡೋ ಸರ್. ಪ್ರತಿಯೊಬ್ರು ಸರ್, ಬಜರಂಗಿ ಪ್ರಸನ್ನ ಸರ್ ಆಗಿರ್ಬೋದು, ನಮ್ಮ ಮುತ್ತು ಸರ್ ಆಗಿರ್ಬೋದು, ಯಾರೇ ಪ್ರತಿಯೊಂದು ಸರ್, ಇವ್ನು ಹೊಸಬ, ಇವ್ನು ಹಿಂಗಿರ್ತಾನೆ ಹಂಗಿರ್ತಾನೆ, ಅವೆಲ್ಲ ಸೀನೇ ಇಲ್ಲ ಸರ್. ತುಂಬಾ ಅದ್ಭುತವಾಗಿ ಮಾಡಿದ್ರು ಸರ್. ಆಮೇಲೆ ಕ್ಯಾರವನ್ ಇದು ಮಂಗಳೂರಲ್ಲಿ ಛತ್ರಿ ಬಗ್ಗೆ ಹೇಳಿದ್ರು ಸರ್ ಅವರು, ಅಂದ್ರೆ ಕ್ಯಾರವನ್ ಇಂದಲೇ ಇದು ಮಾಡಿದ್ರು ಅಂತ. ನಮ್ಮ ಆರ್ಯ ಸರ್ ಒಂದು ಯಾವಾಗಲೂ ರೇಗಿಸ್ತಾ ಇರ್ತಾರೆ ಸರ್. ಸರ್ ಕ್ಯಾರವನ್ ರೆಡಿ ಇದೆ ಸರ್ ನೋಡಿ ಅಂತ, ಬಂದಿದ್ಯಾ ಬೇಡ ಅಂತ ಹೇಳಿದ್ನಲ್ಲ ಅದು. ಆಮೇಲೆ ಆರು ಛತ್ರಿ ರೆಡಿ ಇದ್ದು ಸರ್, ಅಲ್ಲಿದೆ ನೋಡಿ ಸರ್ ಕ್ಯಾರವನ್ ಅಂತ. ಆ ಥರ ಧರ್ಮ ಸರ್ನ ನಾವು ಅದು ಇದು ಮಾಡಿದ್ವಿ ಸರ್, ರೇಗಿಸಿದೀವಿ. ಅವರು ಕೂಡ ಒಂದು ಫ್ರೆಂಡ್ ರೀತಿಯಲ್ಲಿ ನಮ್ಮ ನಮ್ಮ ಜೊತೆ ಇಲ್ಲಿ ಇವತ್ತು ಬಂದಿದೆ ಸರ್.
ಕ್ರೈಮು ಮರ್ಡರ್ ಮಿಸ್ಟ್ರಿ ಅದ್ರ ಮೇಲೆ ಹೋಗುತ್ತಾ ಹೇಗೆ ಅಂತ?
ಸರ್ ಇಲ್ಲ ಸರ್, ಅದು ಮರ್ಡರ್ ಮಿಸ್ಟ್ರಿ ಬಂದ್ಬಿಟ್ಟು ಒಂದು ಜಸ್ಟ್ ಒಂದು ಹದಿನೆಂಟು ನಿಮಿಷ ಇರುತ್ತೆ ಸರ್ ಅಷ್ಟೇ ಸರ್. ಅದು ಲಾಸ್ಟ್ ಕ್ಲೈಮ್ಯಾಕ್ಸಲ್ಲಿ ಒಂದು ಎಂಟು ನಿಮಿಷ ಬರೋಂಥ ಸೀನ್ ಸರ್ ಅವೆಲ್ಲ.
ಹ್ಞೂ
ಫ್ಯಾಮಿಲಿ ಎಂಟರ್ಟೈನ್ಮೆಂಟಾಗಿ ಹೋಗಿದೆ ಸರ್ ಸಿನಿಮಾನ.
ಎಲ್ಲೆಲ್ಲಿ ಶೂಟಿಂಗ್ ಮಾಡಿದ್ರಿ?
ಸರ್ ನಾವು ಫಸ್ಟು ಅರಸೀಕೆರೆ ಶೂಟ್ ಮಾಡೋದು ಸರ್, ಆಮೇಲೆ ಬಾಣಾವರ ಶೂಟ್ ಮಾಡೋದು. ಯಾಕೆಂದರೆ ನಮ್ಮ ಬಜೆಟ್ ಅಲ್ಲೇ ಖರ್ಚಾಗಿದೆ ಸರ್ ಅರಸೀಕೆರೆ ಬಾಣಾವರದಲ್ಲಿ. ಆಮೇಲೆ ಮಂಗಳೂರು ಇದು ಮಾಡೋದು ಸರ್ ಮಂಗಳೂರಲ್ಲಿ. ಅದು ಬಿಟ್ಟರೆ ಸರ್ ಈಗ ಬೆಂಗಳೂರು ಶೂಟ್ ಮಾಡಿ next Mysuru sir. Last climax ಇದೆ, ಒಂದು ಫೈಟ್ ಇದೆ sir. Almost all cinema complete sir.
ಎಷ್ಟು ಪರ್ಸೆಂಟ್ ಆಗಿದೆ ಬೇರೆ?
Sir ninety percent ಆಗಿದೆ ಸರ್.
ಇನ್ನೂ
ಒಂದೇ ಒಂದು ಸಾಂಗ್ ಇದೆ ಸರ್, ಒಂದು ಸಾಂಗು, ಒಂದು ಫೈಟು, ಒಂದು ಕ್ಲೈಮ್ಯಾಕ್ಸ್ ಇದೆ ಸರ್. ಕ್ಲಾ ಕಂಪ್ಲೀಟ್ ಸರ್ ಸಿನಿಮಾ.
ನಿಮ್ಮ ಹಿನ್ನೆಲೆ ಇದೆ, ನೀವು ಹಿಂದೆ
ಸರ್ ನಾನು ಹಿಂದೆ ಫಸ್ಟ್ ಟೈಮ್ ಸರ್ ಇದು, ಫಸ್ಟ್ ಟೈಮ್.
ಈ ಥರ ಯಾರ ಹತ್ರ ವರ್ಕ್ ಮಾಡಿದ್ದೀರಾ ಏನಾದರೂ?
ಇಲ್ಲ ಸರ್, ಅವ್ರ ಬಗ್ಗೆ ಏನು ಹೇಳೋದೇನು ಬೇಡ ಸರ್. ಇಲ್ಲ ಸರ್, ಪರವಾಗಿಲ್ಲ ಸರ್.
ಎಷ್ಟು ವರ್ಷ ವರ್ಕ್ ಮಾಡಿ ಎಷ್ಟು ವರ್ಷ ವರ್ಕ್ ಮಾಡಿದ್ರಿ ಇಂಡಸ್ಟ್ರಿ?
ಸರ್ ನಾನು ಏಳು ವರ್ಷ ವರ್ಕ್ ಮಾಡಿದೆ ಸರ್.
ಏನೇನಾಗಿ ವರ್ಕ್ ಮಾಡಿದ್ರಿ ನೀವು?
ಸರ್ ನಾನು ಸ್ಕ್ರಿಪ್ಟ್ ರೈಟರ್ಗೆ ವರ್ಕ್ ಮಾಡಿದೆ ಸರ್.
ಈ ಸಬ್ಜೆಕ್ಟ್ ಉಟ್ಕೊಂಡಿದ್ದು ಹೇಗೆ ನಿಮ್ಮ ತಲೆಯಲ್ಲಿ?
ಸರ್ ಸಬ್ಜೆಕ್ಟ್ ಬಂದ್ಬಿಟ್ಟು ಸರ್ ಈಗ ಒಂದು ಫಸ್ಟ್ ಟೈಮ್ ಡೆಬ್ಯೂ ಆಗಿ ಏನು ಕೊಡಬೇಕು ಅನ್ನೋದೊಂದು ಇರುತ್ತೆ ಸರ್. ಈಗ ಎಲ್ಲರೂ ಸಿನಿಮಾ ಮಾಡ್ತಾರೆ ಸರ್. ಈಗ ಸಿನಿಮಾ ಮಾಡೋರು ಎಷ್ಟು ಜನಸಂಖ್ಯೆ ಇದ್ದಾರೆ ಸರ್. ಅದರಲ್ಲಿ ನಾವು ಯಾವ ಥರ ಡಿಸೈನ್ ಮಾಡಬೇಕು ಅನ್ನೋದೊಂದು ಮೈಂಡಲ್ಲಿ ಇತ್ತು ಸರ್. ಈ ಥರ ಬಂದರೆ ನಮಗೆ ಚೆನ್ನಾಗಿರುತ್ತೆ ಅಂತ. ಆ ಥರ ಒಂದು ಒಳ್ಳೆ ಹೊಸ ಹೊಸಬ್ರು ಮಾಡಿರೋ ಥರ ಸಿನಿಮಾ ಅನ್ಸಲ್ಲ ಸರ್. ಬಟ್ ನಾನು ಹೇಳೋಕ್ಕಿಂತ ಆಡಿಯನ್ಸ್ ಮುಂದೆ ಬರ್ತೀವಿ ಸರ್. ಆಡಿಯನ್ಸ್ ಏನು ಒಪಿನಿಯನ್ ತೊಗೊತಾರೆ ಅವ್ರ ಮೇಲೆ ಡಿಪೆಂಡ್ ಮಾಡುತ್ತೆ ಸರ್. ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್. ತುಂಬ thank you sir.